ಕಾಯಿ ಹಿಡ್ಕೊಳೋದಕ್ಕೆ ಇನ್ನೊಂದು ಔಷಧಿ ಇದೆ. ನಾಟಿ ಹಸುವಿಂದು ಹಾಲು ತಗೊಂಡು ನಾಟಿ ಮೊಟ್ಟೆನ ಒಡೆದು, ಎಲ್ಲೋ ಪಾರ್ಟ್ ಅಲ್ಲ ಜೆಲ್ ಥರ, ಅದೆರಡು ಮಿಕ್ಸ್ ಮಾಡಿ 2 ದಿನ ಇಟ್ಬಿಟ್ಟು ಸ್ಪ್ರೇ ಮಾಡಿದ್ರೆ ಹೂವು ಸ್ವಲ್ಪ ಉದ್ರಲ್ಲ ಅಂತ.
ಮಾಡಿ. ಹಾಂ, ಗಂಟೆಗ ಬೋರ್ವೆಲ್ ನೀರಲ್ಲಿ ಜಾಸ್ತಿ ಫ್ಲೋರೈಡ್ ಅಂಶ ಎಲ್ಲ ಇರುತ್ತೆ. ಆಲ್ಟರ್ನೇಟಿವ್ ನೋಡೋಣ, ಪ್ರಯತ್ನ ಮಾಡೋಣ ಅಂತ ನಿಯರ್ ಬೈ ಹೊಳೆಯಿಂದ ನೀರು ತರಿಸಿದ್ವಿ. ಒಂದು 4 ಇಂಚ್ ನೀರು ಬರ್ತಾ ಇದೆ. ಎರಡು ಸೆಗ್ಮೆಂಟ್ ಮಾಡ್ಕೊಂಡಿದ್ದೀವಿ ನಾವು. ವಿತ್ ಸ್ಪ್ರಿಂಕ್ಲರ್ ಇಂದ ಎಲೆಗೆ ಎಲ್ಲಾ ಕಡೆ ಭೂಮಿಗೆ ಸ್ಪ್ರೆಡ್ ಆಗುತ್ತೆ, ತೇವಾಂಶ ಚೆನ್ನಾಗಿರುತ್ತೆ. ಎಲ್ಲಾ ಗಿಡಗಳಿಗೂ ಅಷ್ಟೊಂದು ನೀರು ಬೇಕಾಗಲ್ಲ. ಈ ಕಡೆ ವಿತೌಟ್ ಸ್ಪ್ರಿಂಕ್ಲರ್ ಡ್ರಿಪ್ ಇರಿಗೇಷನ್ ಅಲ್ಲಿ ಬುಡಕ್ ಮಾತ್ರ ನೀರು. ಇಲ್ಲಿ ಸೀಬೆ, ಸೀತಾಫಲ, ನೀರು ಕಮ್ಮಿ ಕೆಳ ಗಿಡಗಳು.
ಇಲ್ಲಿ
ಸಾಯಿಲ್ ಕ್ವಾಲಿಟಿ ಡಿಫ್ರೆನ್ಸ್ ಇದೆ. ನ್ಯಾಚುರಲಿ ನೀರು ಇಲ್ಲದೆ ಕಡೆ ಇದ್ರೆ ಸ್ವಲ್ಪ ಡ್ರೈನೆಸ್ ಇರುತ್ತೆ. ಸ್ಪ್ರಿಂಕ್ಲರ್ ಇದ್ದಿದ್ದ ಕಡೆ ಸ್ವಲ್ಪ ಸಾಯಿಲ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ, ಎರೆಹುಳುಗಳು ಜಾಸ್ತಿ ಆಗಿದೆ. ಅಲ್ಲಿ ಗೇಟ್ ವಾಲ್ ಥರ ಮಾಡಿಸಿ ಬುಡದಲ್ಲಿದೆ, ಅಷ್ಟಕ್ಕೆ ಅಗಲ ಮಾಡಿ ಆ ನೀರನ್ನ ಆ ಪೈಪ್ ಲೈನ್ ಇಲ್ಲಿ ಎಳ್ಕೊಂಡ್ಬಿಡ್ತೀವಿ ನಾವು.
ಇಲ್ಲಿವರೆಗೂ ಬೇರೆ ಇರುತ್ತೆ.
ಇಲ್ಲಿಗೆ ನೀರು ಕೊಡೋ ಥರ
ನಮ್ಮ ಸಜೆಷನ್ನು ಫಿಕ್ಸ್ಡ್ ಪೈಪ್ ಲೈನ್ ಮಾಡಬೇಡಿ ಅಂತ. ಸ್ವಲ್ಪ ಪೊಸಿಷನ್ ಚೇಂಜ್ ಮಾಡ್ತಾ ಇರಬೇಕು.
ಚೇಂಜ್ ಮಾಡ್ತಾ ಇರ್ತೀವಿ. ಹೌದು, ಕರೆಕ್ಟ್.
ಈವನ್ ಅಡಿಕೆಗೂ ಕೂಡ ಅಷ್ಟೇ ಪೊಸಿಷನ್ ಚೇಂಜ್ ಮಾಡ್ತಾ ಇರಬೇಕು. ಯಾಕೆಂದರೆ ಬೇರೆ ಎಕ್ಸ್ಪ್ಯಾಂಡ್ ಆದಂಗು ಆದಂಗು ಗಿಡ ಬೆಳೆದಂಗೂ ಬೇರೆ ಅಗಲ ಹೋಗ್ತಾ ಇರುತ್ತೆ. ಅಗಲ ಹೋಗ್ತಾ ಇದ್ದಂಗೂ ನಾವು ಗೊಬ್ಬರ ಆಗಲಿ ಏನಾಗಲಿ ಗಿಡದ ಬುಡಕ್ಕೆ ತೊಗೊಂಡೋಗಿ ಕೊಟ್ಟಾಗ ಬೇರೆಲ್ಲ ಏನಾಗುತ್ತೆ, ಅದು ರಿವರ್ಸ್ ಪ್ರೊಸೆಸ್ ಮಾಡ್ಕೊಬೇಕಾಗುತ್ತೆ ಅದನ್ನ ಎಳ್ಕೊಳೋದಕ್ಕೆ. ಅವಾಗ ಏನಾಗುತ್ತೆ, ಬೇರ್ ಸ್ಟ್ರಾಂಗ್ ಆಗಲ್ಲ. ಅಗಲ ಬೇರ್ ಆದಂಗು ಆದಂಗೂ ದೂರ ದೂರದಲ್ಲಿ ಗೊಬ್ಬರ ಕೊಟ್ಟಾಗ ಬೇರು ಸ್ಟ್ರೆಂಥನ್ ಆಗಿರುತ್ತೆ, ಅದು ಸೊ ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ನಾವು ಹೊಸದಾಗಿ ಟೀಕ್ ನೆಟ್ಟಿಲ್ಲ. 50 ಮರ ಟೀಕ್ ಇದೆ, ಮಹಾಗನಿ ಒಂದಿಷ್ಟಿದೆ, ಹೆಬ್ಬೆವಿನ ಗಿಡ ಇದೆ.
50
ಇನ್ನು ನಮ್ಮ ಪಕ್ಕದವರು ನೋಡಿ ಹೆಬ್ಬೆವಿನ ಗಿಡ ನೆಟ್ಟಿದ್ರು ಅಲ್ಲ, ನಮ್ಮ ಕಣ್ಣು ಮುಂದೆನೇ ಮರ ಆಗಿದ್ದು ಕಟ್ಸಿದ್ರು, ಚೆನ್ನಾಗಿ ಬಂತು ಅವ್ರಿಗೆ. ಒಂದೊಂದು ಮರಕ್ಕೆ 5,000 10,000 ಕೊಟ್ಟಿರಬೇಕು, ಸುಮಾರು ಮರ ಇತ್ತು.
4-5 ವರ್ಷದಲ್ಲಿ ಬಂದ್ಬಿಡುತ್ತೆ.
ರೋಸ್ ವುಡ್ ಇದೆ ನಮ್ಮದು, ಬೀಟೆ ಅಂತಾರೆ ಕನ್ನಡದಲ್ಲಿ, ಚೆನ್ನಾಗಿ ಬೆಳೆದಿದೆ.
ಬೀಟೆ
ಸ್ವಲ್ಪ ಇದನ್ನು ಹಾಕೋದು ಸಿಲ್ವರ್ ಗಿಡ. ಸಿಲ್ವರ್ ಬಗ್ಗೆ ನಮಗೆ we have different opinion. ಸಿಲ್ವರನ್ನು ಅಷ್ಟು ಗ್ರೇಟ್ ಆಗಿ ಅದನ್ನು ಮಾರ್ಕೆಟ್ ವ್ಯಾಲ್ಯೂ ಇಲ್ಲ. ಕಾಳುಮೆಣಸು ಹಬ್ಸೋದಕ್ಕೆ ಅದು ಇದು ಚೆನ್ನಾಗಿರುತ್ತೆ ಅಷ್ಟೇ ಬಿಟ್ಟರೆ
ಹೋಸ್ಟಿಂಗ್ ಪ್ಲಾಂಟ್ ಥರ ಮಾಡ್ಕೋಬೋದು ಅಷ್ಟೇ.
ಟಿಂಬರ್ ಪ್ಲಾಂಟಾಗಿ ಯೂಸ್ ಮಾಡ್ತೀನಿ ಅಂದರೆ I don't think it is valuable. ಅದಕ್ಕಿಂತ ನಾವು ಈ ತುರ್ಬೇವಿನ ಗಿಡ ಹಾಕೋದು ಬೆಸ್ಟು. ಅರಣ್ಯ ಕೃಷಿ ಅನ್ನೋದೇನಾರು ಮಾಡಿದ್ರೆ I think mahogany, ಹೆಬ್ಬೇವು ಅಂತೀವಲ್ಲ, ಅದು ಡೀಸೆಂಟು, ಸಕ್ಸಸ್ ಕಂಡಿದ್ದಾರೆ ಜನ. ಅಲ್ಲೂ ನಮ್ಮದು ಗ್ಲಿರಿಸಿಡಿಯಾ, ಇದು ಅಷ್ಟೇ, ಇದು ಗ್ಲಿರಿಸಿಡಿಯಾ.
ಆಮೇಲೆ ಇದು ಆಲ್ ಸ್ಪೈಸಸ್ ಅಂತ ಹೇಳ್ತಾರಲ್ಲ ಗಿಡ,
ಬಾರ್ಡರಲ್ಲಿ ಗ್ಲಿರಿಸಿಡಿ ಹಾಕೊಂಡ್ರೆ ಅದೇ ಒಂಥರ ಫೆನ್ಸಿಂಗ್ ಆಗುತ್ತೆ.
ಫೆನ್ಸಿಂಗ್, ನ್ಯಾಚುರಲ್ ಫೆನ್ಸಿಂಗ್ ಆಗುತ್ತೆ
ಫೆನ್ಸಿಂಗ್ ಆಗುತ್ತೆ ಅದು. ಮಳೆಗಾಲದಲ್ಲಿ ಕ್ಲೀನಾಗಿ ಕಟ್ ಮಾಡಿ. ಇದು ಸ್ವಲ್ಪ ಲಾಸ್ಟು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಮ್ಮಿ ಆಯ್ತು. ನಾನು ಹೇಳೋದು ಬೇಸಿಗೆಯಲ್ಲಿ ನೆಟ್ಟಿದ್ದು ಅಷ್ಟು ಪರಿಪಕ್ವವಾಗಿ ಬಂದಿಲ್ಲ. ಈಗ ಇಲ್ಲಿಗೊಂದು ವಾಟರ್ ಲೈನ್ ಮಾಡಿಸಿದ್ರೆ ಈ ಬೇಸಿಗೆನಲ್ಲಿ ಚೆನ್ನಾಗಿ ಮೇಲೆ ಬರೋಕ್ಕೆ ಶುರು ಆಗುತ್ತೆ. ಈಗ ಗ್ಲಿರಿಸೀಡಿಯಾ ಇದೆಲ್ಲ ಹಿಂದ್ಗಡೆದೆಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಇದು. ಈ ಟರ್ಮಲ್ಲಿ ಇದು ಹಣ್ಣು ಬಿಡುತ್ತೆ ಗ್ಯಾರಂಟಿ.
ಈ ಟೈಮ್ ಮಾಡ್ಬಿಡ್ತದೆ. ಹೌದು, ಹಲ್ಸು ಇದೊಂದು ಆಲ್ ಸ್ಪೈಸು ಸ್ಮೆಲ್ ಮಾಡಿಬೇಕು, ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಸ್ಮೆಲ್ ಮಾಡಿಬೇಕು. ಈಗ ಪಾಯಸ, ಪಲಾವು, ಆಮೇಲೆ ಯಾವುದಾದ್ರೂ ಟೀಗೆ ಹಾಗೆ ಯೂಸ್ ಮಾಡ್ಬೋದು. ಟೀಗೆ ಒಂದು ಸ್ವಲ್ಪ ಮಾಡಿಬಿಟ್ರೆ ಈ ಥರ ಇರುತ್ತೆ. ಇದು ಸತ್ತೋಗಿತ್ತು ಆಲ್ಮೋಸ್ಟ್ ಲಾಸ್ಟ್ ಇದರಲ್ಲಿ. ಈಗ ಏನೋ ಮಾಡಿ ಗೊಬ್ಬರ ಗಿಬ್ಬರ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮತ್ತೆ ಬದುಕಿಸ್ಕೊಂಡಿದ್ದೀವಿ ಅದನ್ನು. ಇದು ಬ್ಲೂ ಸೀತಾಫಲ್ ಥರ, ಅಂದರೆ ಮಮ್ಮಿ ಪರ್ಪಲ್ ಸೀತಾಫಲ್ ಥರ ಏನೋ ಸ್ಪೆಷಲ್ ವೆರೈಟಿ ಅಂತ ಮೊನ್ನೆ ಒಂದು 2 ಗಿಡ ಕೊಟ್ಟರು. ಒಣಗೋಗಿತ್ತು, ಹೋಯ್ತು ಅಂದ್ಕೊಂಡೆ, ಬಟ್ ಮತ್ತೆ ಚಿಗುರಿದೆ ಇದು. ಸ್ಪೆಷಲ್ ಸೀತಾಫಲ್ ಅಂತ ಇದು ನೋಡುವಾಗ ಬಂದ್ಮೇಲೆ ಗೊತ್ತಾಗುತ್ತೆ.
ನೋಡಿ, ಇಷ್ಟು ನಿಮ್ಗೆ ಹಾರ್ಶ್ ಬಿಸಿಲಿದೆ, ಈ ಕಳೆ ಇರೋದ್ರಿಂದ ನೋಡಿ ನಿಮ್ಗೊಂದು ಎಷ್ಟು ತಂಪಿರುತ್ತೆ ಅಂತಿಲ್ಲಿ. ಒಂದು ಚೂರು ನಿಮ್ಗೆ ಹಬೆನೇ ಬರ್ತಾ ಇಲ್ಲ, ಭೂಮಿಯಿಂದ ಹಬೆ ಬರ್ತಾ ಇಲ್ಲ.
ಟೆಂಪ್ರೇಚರ್ ಫೀಲ್ ಆಗುತ್ತೆ.
ಇಲ್ಲಿ ನೋಡಿ, ಇದ್ರಲ್ಲೆಲ್ಲ ಗೊತ್ತಾಗುತ್ತೆ ಕಾಯಿ ಬಿಟ್ಟಿದೆ ಫುಲ್ಲು.
ಹಾಂ, ಕಾಯಿ ಬಿಟ್ಟಿದೆ, ಹೌದು, ಇದೆಲ್ಲ ಕಾಯಿ, ಇದೊಂದು ಕಾಯಿ.
ನೋಡಿ ಕಂಪ್ಲೀಟ್ ಕಾಯಿ ಬಿಟ್ಟಿದೆ ಇದ್ರಲ್ಲೆಲ್ಲ.
ಇದು ಸರಿ.
ಹೌದು, ಕಾಯಿ ಬಿಟ್ಟಿದೆ ಇದೆಲ್ಲ, ಎಲ್ಲ ಕಾಯಿ, ಇದೆಲ್ಲ ಹೂವಿಂದೆಲ್ಲ ಕಾಯಿ ಆಗಿದೆ.
ಇದು ಸ್ಪ್ರಿಂಕ್ಲರ್ ಇರೋದ್ರಿಂದ ನಮಗೆ ಫಸ್ಟು ಬಿಟ್ಟಿರೋ ಫಸ್ಲು ಇದು ಏನೋ ಹೂವೆಲ್ಲ ಸ್ಪ್ರೇ ಆಗಿ ಬಿದ್ದೋಯ್ತು.
ಹೂವೆಲ್ಲ ಬಿದ್ದೋಯ್ತು.
ನಾವು ಆಮೇಲೆ ನಾವು ಹೇಳಿದ್ನಲ್ಲ ಎಕ್ಸ್ಪೆರಿಮೆಂಟ್ ಅಂತ, ಏನು ಮಾಡೋದು, ಏನಕ್ಕೆ ಬಿದ್ದೋಯ್ತು ಅಂತ ಗೊತ್ತಿಲ್ಲ. ಸಡನ್ನಾಗಿ ಯಾರೋ ಅಂದರು ಅಣ್ಣ ಮೋಸ್ಟ್ಲಿ ನೀರು ಬೀಳ್ತೀರ ಡೈರೆಕ್ಟ್ ಅಂತ. ಸರಿ, ಅಲ್ಲೊಂದು ಶೀಟ್ ಅಡ್ಡ ಇಟ್ಬಿಟ್ಟು ಡೈರೆಕ್ಟ್ ನೀರು ಬೀಳೋ ಥರ ಮಾಡಿದ್ವಿ. ಇವಾಗೆಲ್ಲ ಅಟ್ಲೀಸ್ಟ್ ಕಾಯಿ ಕಚ್ಚಿದೆ ಅಲ್ಲೆಲ್ಲ.
ಕಾಯಿ ಕಚ್ಚಿದೆ ಅದು. ಆಮೇಲೆ ಇದು ಕಾಯಿ ಹಿಡ್ಕೊಳೋದಕ್ಕೆ ಇನ್ನೊಂದು ಔಷಧಿ ಇದೆ, ಅದು ಕಾಡಸಿದ್ದೇಶ್ವರ ಸ್ವಾಮೀಜಿ ನೀಡಿರೋದು.
ಹೌದು,
ನಾಟಿ ಹಸುವಿಂದು ಹಾಲು ತಗೊಂಡು ಅದಕ್ಕೆ ನಾಟಿ ಮೊಟ್ಟೆನ ಒಡೆದು ಅದರಲ್ಲಿ ಅದು ಜೆಲ್ ಥರ ಬರುತ್ತಲ್ಲ, ಯೆಲ್ಲೋ ಪಾರ್ಟ್ ಅಲ್ಲ, ಜೆಲ್ ಥರ, ಅದೆರಡು ಮಿಕ್ಸ್ ಮಾಡಿ ಒಂದು 2 ದಿನ ಇಟ್ಬಿಟ್ಟು ಆಮೇಲೆ ಇದನ್ನ ಇಟ್ಬಿಟ್ಟು ಸ್ಪ್ರೇ ಮಾಡಿದ್ರೆ ಚೆನ್ನಾಗಾಗುತ್ತೆ.
ಹಾಂ ಹಾಂ ಹಾಂ, ಕಳಿಸಿ ಬರ್ತಾ ಇದೆಯಲ್ಲ ಈಗ. ಮಾಡೋಣ. ಹಾಂ, 12 ಗಂಟೆಗೆ. ಹಾಂ, ಹೋಗೋಣ. ನೆಕ್ಸ್ಟ್ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆನೆ ಅಲ್ಲಿ ಹೋಗೋಣ. ಅದು ತಗೋಣ.
ಸೊ ಹೂವು ಸ್ವಲ್ಪ ಉದ್ರಲ್ಲ ಅಂತ ಇದು ಮಾಡ್ತಾರೆ. ಸೊ ಅದನ್ನೀಗ ಟ್ರೈ ಮಾಡಿದ್ದೀವಿ ಈಗ. ಸೊ ನಾವು ಆಲ್ಮೋಸ್ಟು ಎಲ್ಲ ನಮ್ಮ ಮಾವಲ್ಲೇನೆ ನಮ್ಮದು ಆಲ್ಫನ್ಸೋ ಮಾವಿದೆ, ಆಮೇಲೆ ನಮ್ಮದು ಇದಿದೆ ಇಮಾಮ್ ಪಸಂದ್ ಇದೆ, ಮಲ್ಗೋವಾ ಇದೆ, ರಸ್ಪುರಿ, ಮಲ್ಲಿಕಾ, ದಶೇರಿ ಇಷ್ಟು ಇದೆ.
ಇಮಾಮ್ ಪಸಂದ್, ರಸ್ಪುರಿ, ದಶೇರಿ.
ಇನ್ನೂ ಅದು
ಆಮೇಲೆ ರೀಸೆಂಟಾಗಿ ಎರಡು ತಾಯಿ ಏನೋ
ಹಾಂ, ಆಮೇಲೆ ಆಲ್ ಸೀಸನ್ ಮ್ಯಾಂಗೋ ಒಂದು ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದೆ ಅದು. ಆಮೇಲೆ ಅದು ಯಾವುದೋ ಒಂದು ಹೊಸದು ಹಾಂ,
ಕಟ್ಟಿಮನಿ ತಾಯಿ ಕಟ್ಟಿಮನಿ ವೆರೈಟಿ ಅಂತ ಆಲ್ ಸೀಸನ್ ಮ್ಯಾಂಗೋ ತೈವಾನ್ದದು.
ಅದು ತೈವಾನ್ದು ಇದು ಅದು.
ಎರಡು ಗಿಡ ಅದು ಕಾಯಿ ಬಿಟ್ಟಿತ್ತು, ಬಟ್
ಆಮೇಲೆ ಇನ್ನೊಂದು ಇದೆಯಲ್ಲ, ಅದು ಯಾವುದದು ತುಂಬ ಕಾಸ್ಟ್ಲಿಯೆಸ್ಟ್ ಮ್ಯಾಂಗೋ ಒಂದು ಎಷ್ಟೋ ಅದು ಲಕ್ಷ ರೂಪಾಯಿ ಏನೋ ಅಂತಾರಲ್ಲಪ್ಪ ಅದು.
ಬ್ಲೂ ಪರ್ಪಲ್ ಕಲರ್ದು ಮಿಯಾಜಾಕಿ ಅದು ಇದೆ.
ಹಾಂ, ಮಿಯಾಜಾಕಿ ಅದು ಇದೆ ಗಿಡ, ಅದು ಇದೆ, ಚೆನ್ನಾಗಿ ಬಂದಿದೆ ಗಿಡ ಕೂಡ.
ಹೌದು, ಒಂದು ಗಿಡ ಇದೆ, ಚೆನ್ನಾಗಿದೆ.
ತೋರಿಸ್ತೀನಿ ನಿಮ್ಗೆ ಅದು, ನನಗೆ ಹೆಸರು ಸಡನ್ನಾಗಿ ಜ್ಞಾಪಕ ಬರಲಿಲ್ಲ ನಂಗೆ.
ಸರ್ ಗೊತ್ತಿಲ್ಲ ಮಿಯಾಜಾಕಿ ಅದು.
ಮಿಯಾಜಾಕಿ ಅದು ಇದೆ. ಸೊ ಹಾಂ, ಚೆನ್ನಾಗಿ ಬಿಟ್ಟಿದೆ.
ಓ, ಇದು ಚೆನ್ನಾಗಿ ಬಿಟ್ಟಿದೆ, ಇದು ಹೂವು ಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಲಾಸ್ಟ್ ವೀಕ್ ಬಂದಾಗಿರಲಿಲ್ಲ.
ಮಾವಲ್ಲಿ ಏನಿಲ್ಲ ಅಂದರೂ ಕನಿಷ್ಠ ಒಂದು 6-7 ವೆರೈಟಿ ಮಿನಿಮಮ್ ಇದೆ. ಅದು ಒಂದು ಗಿಡ ಅಲ್ಲ, ತುಂಬ ಗಿಡ ಇದೆ.
ಐದೈದು ಗಿಡ ಇದೆ ಒಂದೊಂದು ವೆರೈಟಿ ಸರ್. ಈ through out the entire flat ಎಂಡ್ವರೆಗೂ Replicate ಮಾಡ್ಕೊಂಡು ಹೋಗಿದ್ದೀವಿ.
ಹಾಂ, ಎಂಡ್ವರೆಗೂ multiple. ಇದು ಖಾಲಿ ಜಾಗ ಸಿಗ್ತಾ ನುಗ್ಗೆ ಹಾಕಿ, ಇಲ್ಲ ಗ್ಲಿಸಿಡಿ ಹಾಕಿ ಹೇಗೆ ಮಾಡಿರೋದು.
ಇದು ನೋಡಿ ಸರ್, ಇದು ಸಿನಮನ್ ಚಕ್ಕೆ ಅಂತ ಹೇಳ್ತೀವಲ್ಲ, ಇಲ್ಲಿ ಚಕ್ಕೆ ಹಾಕಿರೋದು ಇದು ಸಿನಮನ್ನು. ಇದಕ್ಕೇನು ಜಾಸ್ತಿ ಒಂದು ವರ್ಷ ನೀರು ಕೊಟ್ಬಿಟ್ರೆ ಸಾಕು, ಅದಾದಮೇಲೆ ಅದ್ರ ಪಾಡಿಗೆ ಬರ್ತಾ ಇರುತ್ತೆ. ಇದ್ರದ್ದು ಎಲೆನೂಲದು ನೀವು ವ್ಯಾಲ್ಯೂ ಇದೆ, ಮೊಗ್ಗುಗೂ ವ್ಯಾಲ್ಯೂ ಇದೆ, ಮತ್ತು ಅದ್ರ ಮರ ಆದಮೇಲೆ ತೊಪ್ಪೆ ಬರುತ್ತಲ್ಲ ಲೇಯರ್ ಹೊರಗಡೆ, ಅದ್ರದ್ದಕ್ಕೂ ವ್ಯಾಲ್ಯೂ ಇದೆ. ಸಿನಮನ್ ನಾರ್ಮಲಿ ಯೂಸ್ ಮಾಡ್ತೀವಲ್ಲ ಅದು.
ಅಣ್ಣ ನಿಂದು ಕೆಂಪುದು ಕಬ್ಬು.
ಕಬ್ಬು ಮೊನ್ನೆ ಸಂಕ್ರಾಂತಿ ಟೈಮಲ್ಲಿ ಸರ್ ಇದು ನಮಗೆ ಕೆಂಪು ಕಬ್ಬು ಭಾಳ ಇಷ್ಟ ಇತ್ತು, ಸರಿ ತೊಗೊಂಡ್ವಿ.
ಈಗೆಲ್ಲ ಸ್ವಲ್ಪ ಈ ಕಪ್ಪು ಕಬ್ಬು ಬೆಳೀತಾರೆ.
ಹಾಂ,
ಈ ಹಳೆಯ ಕಾಲದ್ದೊಂದು ಕೆಂಪು ಕಬ್ಬು ಬರೋದು.
ಕೆಂಪು ಬರುತ್ತೆ ಕಬ್ಬು, ರೆಡಿಶ್ ತಂದೊಂದು 3-4 ನೆಟ್ಟಿದ್ವಿ, ಬಂದಿದೆ. ಇನ್ನೂ ಅಲ್ಲಿ ಆ ಕಡೆಯೂ ಇದೆ ಸುಮಾರು. ಇದು ರೀಸೆಂಟ್ ಮೇ ಬಿ ನೆಕ್ಸ್ಟ್ ಸಂಕ್ರಾಂತಿಗೆ ನಿಮ್ಗೊಂದು ಪೀಸ್ ಕಳಿಸ್ಕೊಡ್ತೀನಿ.
ಈಗ ಮೊನ್ನೆ ಸಂಕ್ರಾಂತಿಗೆ.
<laughs>
ಸೊ ಬನ್ನಿ ಆ ಕಡೆ.
ನೋಡಿ ಸರ್, ನೀವು ಗ್ಲಿರಿಸೀಡಿಯಾಗಿ ಹೇಳಿದಲ್ಲ, ಏನು ದುಡ್ಡು ಎಷ್ಟೊಂದು ಕಡೆ ಎಲ್ಲ ದುಡ್ಡು ಕೇಳ್ತಾರೆ, ಎಷ್ಟೊಂದು ಜನ ಎಲ್ಲಿ ಗೊತ್ತಿರಲ್ಲ, ಎಲ್ಲ ಕಡ್ಡಿ ಇದ್ದರೆ ಮಾಡಿದ್ರೆ. ಇಲ್ಲೆಲ್ಲೋ ಇತ್ತಲ್ಲ ಗ್ಲಿರಿಸೀಡಿಯಲ್ಲಿ, ಹಾಂ ಇಲ್ಲೇ ಬಂದಿದೆ, ಅದೇ ಒಣಗೋಗಿದೆ ಸ್ವಲ್ಪ, ಬಟ್
ಅಲ್ಲೇ ಇದೆಯಲ್ಲಣ್ಣ ಹಿಂದೆ? ಹಾಂ, ಇಲ್ಲ ಇಲ್ಲ, ಅಲ್ಲಿ ಪಕ್ಕ ಉಂಟು ನೋಡೋದ್ರ ಪಕ್ಕ ಪಕ್ಕ ಇದೆ ನೋಡಿ.
ಹಾಂ ಇಲ್ಲಿ ಬಂದಿದೆ ನೋಡಿ ಸರ್, ನೋಡಿ ಆಲ್ರೆಡಿ ಇಷ್ಟು ಚಿಕ್ಕ ಕಡ್ಡಿಲಿ ನಾವು ಹಾಂ ಇದು ಚಿಗುರು ಬಂದಿದೆ ನೋಡಿ.
ಹಾಂ, ಬಂದಿದೆ ನೋಡಿ ಅದು. ಅದು ಚಿಗುರಣ, ಎರಗಡೆ ಚಿಗುರು, ಅದಕ್ಕೆ ಆ ಥರ ಇದೆ.
ಇದು ಈಗ ಸುಮ್ಮನೆ ನಾವು ಕಟಾವು ಮಾಡಿದ್ವಾ, ಖಾಲಿ ಇತ್ತ ಜಾಗ, ಅದು ಎಸ್ಪೆಷಲಿ ಬಾರ್ಡ್ರ್ಗಳಲ್ಲಿ ಒಂದು ನೆಟ್ಟರೆ ಆ ಸೊಪ್ಪು ಒಂಥರ ನಮಗೆ ಫಿಕ್ಸ್ಡ್ ಡೆಪಾಸಿಟ್ ಇದ್ದಂಗೆ ಎಲ್ಲ ಕಡೆ ಯೂಸ್ ಮಾಡ್ಕೊಂಡು ಸೊಪ್ಪನ್ನ. ಆ ಗೆಣಸು ಚೆನ್ನಾಗಿ ಬಂದಿದೆ.
ಹ್ಞೂ ಮರಗೆಣಸು.
ಇದೊಂದು ಮರಗೆಣಸು ಒಂದು 15 ದಿವಸ ಆಯಿತು. ಇದು ಹೇಗೆ ನಾನು ಆನ್ಲೈನಲ್ಲಿ ತರ್ಸಾಕ್ಸಿದ್ದು ಮರಗೆಣಸು.
ಹ್ಞೂ
ಇಲ್ಲೊಂದು ಲೈನ್ ಇದೆ, ಅಲ್ಲೊಂದು ಲೈನ್ ಇದೆ. ಇದೊಂದು ಸೀಬೆ.
ದಾಳಿಂಬೆನೂ ಅಷ್ಟೇ ತುಂಬ ಹೂ ಬಿಟ್ಟಿದೆ.
ದಾಳಿಂಬೆ ಚೆನ್ನಾಗಿ ಬಿಟ್ಟಿದೆ ಹೂವು.
ಹ್ಞೂ ಕಬ್ಬು ಇಲ್ಲಿ ಬಂದಿದೆ ನೋಡಿ, ಎಲ್ಲ ಲೈನಾಗಿ ಬಂದಿದೆ.
ಹಬ್ಬಕ್ಕಂತ ತಗೊಂಡಿದ್ದ ಕಬ್ಬು
ಹಾಂ, ಹಬ್ಬಕ್ಕೆ ತಂದಿದ್ದ ಕಬ್ಬು.
ಹಬ್ಬಕ್ಕಂತ ತೊಗೊಂಡಿದ್ದು ಕಬ್ಬು ಎಕ್ಸ್ಟ್ರಾ ಉಳೀತು, ಯಾರು ತಿನ್ನಲ್ಲ ಅಂದ್ಬಿಟ್ಟು ತಂದಿಟ್ಟು ಇಲ್ಲಿ ಬಂತು.
ಇದು ನೋಡಿ,
ವೈಟ್ ನೇರಳೆ
ವೈಟ್ ನೇರಳೆ, ವೈಟ್ ಜಾಮೂನ್.
ಜಾಮೂನ್.
ಈ ಸಲ ಇದು ಇನ್ನೂ ಎರಡನೇ ವರ್ಷ
ಹಾಂ ಸರಿ,
ಕಾಯಿ ಬಿಟ್ಟಿದೆ ನೋಡಿ ಆಲ್ರೆಡಿ. ಇಲ್ಲ ಹೂ ಬಿಟ್ಟಿದೆ, ಹೂ ಬಿಟ್ಟಿದೆ ಕಾಯಿ ಎಲ್ಲ ಕಂಪ್ಲೀಟ್.
ಕಾಯಿ ಬಿಟ್ಟಿದೆ ಅಲ್ಲ? ಹಾಂ ಹೌದು, ಹೂ ಬಿಟ್ಟಿದೆ.
ಅಲ್ಲಿ ಇಲ್ಲಿ ಎಲ್ಲ ಬಿಟ್ಟಿದೆ.
ಜಾಮೂನು ದಾಳಿಂಬೆನೂ ಚೆನ್ನಾಗಿ ಬಿಟ್ಟಿದೆ ಕಾಯಲ್ಲಿ.
ದಾಳಿಂಬೆನೂ ಚೆನ್ನಾಗಿ ಬಂದಿದೆ, ಎಲ್ಲದೂ ಬಂದಿದೆ ಚಿಕ್ಕ ಚಿಕ್ಕ ಗಿಡಗಳಲ್ಲಿ.
ನೋಡಿ ಸರ್, ಇದೆಲ್ಲ ನಿಮಗೆ ಒಂದು ಜಾಗ ಸಿಕ್ಕಿದ ಕಡೆಲ್ಲ ಇದು ಸುಮ್ಮನೆ ಏನೋ ನುಗ್ಗೆ ಗಿಡ.
ನೋ,
ತುಂಬ ಯಾರಾದರೂ ಜಾಸ್ತಿ ಗಿಡಗಳನ್ನ ತಂದು ನೆಟ್ಟರೆ ಒಂದು ಟ್ಯಾಗಿಂಗ್ ಮಾಡ್ಕೊಳೋದು ಒಳ್ಳೇದು ನೀವು. ಯಾಕೆಂದರೆ ಟ್ಯಾಗ್ ಮಾಡಲಿಲ್ಲ ಅಂದರೆ ಗಿಡ ಬಿಡಲವರೆ ಹೂವು ಹಣ್ಣು ಬಿಡಲವರೆ ಗೊತ್ತಾಗಲ್ಲ. ಕೆಲವು ಟೈಮ್ ವೆರೈಟಿ ಮರ್ತೋಗ್ಬಿಡುತ್ತೆ ನಮಗೆ. ಮ್ಯಾಂಗೋ ಒಂದು 4 ಮ್ಯಾಂಗೋ ಇದ್ದಾಗ ಯಾವ ಈ ಸ್ಟಾರ್ಟಿಂಗ್ ನೆಟ್ಟಲ್ಲಿ ನೆನಪಿರುತ್ತೆ, ಒಂದು ವರ್ಷ 2 ವರ್ಷ ಆದಮೇಲೆ ಗೊತ್ತಾಗಲ್ಲ.
ಆ ವೆರೈಟಿ ಹೆಸರು ಮರ್ತೋಗ್ತವೆ.
ಅದಕ್ಕೆ ವೆರೈಟಿ ಇದ್ದರೆ ಚೆನ್ನಾಗಿರುತ್ತೆ.
ಇದು ಅದು ಅಣ್ಣವರು ಒಂದು ಹಣ್ಣು ತಂದು ತಿಂದರು ಅಂದ್ರಲ್ಲ, ಆ ಬೀಜದಿಂದ ಮಾಡಿರೋದು ಇದು, ನ್ಯಾಚುರಲ್ ಆಗಿದೆ.
ನಾನು ಬೀಜ ಹಾಕೋದು ಅಂತನಲ್ಲ ಸರ್, ಇದು ಬೀಜ ಮನೆದು ಒಂದು ವರ್ಷ ಒಂದು ಕಾಲು ವರ್ಷ ಆಗಿದೆ ಅದು. ಹೋದ ಸಮ್ಮರಲ್ಲಿ ನೆಟ್ಟಿದ್ದು, 1 ಇಯರ್ ಅಷ್ಟೇ.
1 ಇಯರ್ ಅಣ್ಣ ಅಷ್ಟೇ ಅಂದಾಜು.
ಸೊ ಸಮ್ಮರ್ ಕರೆಕ್ಟ್ 1 ಇಯರು ಇಲ್ಲ.
1 ಇಯರ್.
4-5 ಇಯರ್ಸ್ಗೆಲ್ಲ
ಹಾಂ,
4-5 ಇಯರ್ಸ್ಗೆಲ್ಲ ಚೆನ್ನಾಗಿ ನಾಟಿ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ.
ಬಟ್ ಇದು ನಾಟಿ, ಇದು ನಾಟಿ ನಿಮ್ಗೆ ತುಂಬ ದೊಡ್ಡದಾಗಿ ಬಂದು ನೆರಳು ಬರುತ್ತೆ, ಅದ್ರ ಕೆಳಗೆ ಕೂತ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ಹಾಂ, ನೆರಳು ಬರುತ್ತೆ ಚೆನ್ನಾಗಿ. ಹೌದು ಹೌದು.
ಬಟ್ ನಿಮ್ಗೆ ಹೈಬ್ರಿಡ್ ಆದರೆ ಒಂಥರ ಚಿಕ್ಕ ಚಿಕ್ಕದ ಗಿಡಗಳು. ಇದು ಮಕ್ಳು ಗಿಕ್ಳೆಲ್ಲ ದೊಡ್ಡ ಆದ್ರ ಮೇಲೆ ಚೆನ್ನಾಗಿದ್ರೆ ಕೆಳಗಡೆ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ತಾರೆ. <laughs> ಸೊ
ಆಮೇಲೆ ಜಬೋಟಿಕಬ ಬ್ರೆಜಿಲಿಯನ್ ಗ್ರೇಪ್ಸ್ ಅಂತ ಹೇಳಿದ್ನಲ್ಲ ಸರ್, ಅದು ಇಲ್ಲಿದೆ, ಬನ್ನಿ ತೋರಿಸ್ತೀನಿ.
ಓ ನೀರು. ಹ್ಞೂ
ಇದು ಜಬೋಟಿಕಬ ಅಂತ ಬ್ರೆಜಿಲಿಯನ್ ಗ್ರೇಪು, ತುಂಬ ದೊಡ್ಡದಾಗುತ್ತೆ. ಆಮೇಲೆ ಕಾಂಡಗಳಲ್ಲೇ ಗ್ರೇಪ್ಸ್ ಥರ ಬೀಳುತ್ತೆ, ಆಲ್ಮೋಸ್ಟ್ ನೇರಳೆ ಹಣ್ಣಿನ ಥರ ಇರುತ್ತೆ ಇದು. ಈಗ ಚಿಕ್ಕದ ಗಿಡ ಇನ್ನು ಸ್ವಲ್ಪ ಟೈಮ್ ತೊಗೊಳುತ್ತೆ ನಮ್ಮ ಇದಕ್ಕೆ ಸೆಟ್ ಹಾಕೋಕ್ಕೆ, ಬಟ್ I am sure ಇದು ದೊಡ್ಡದಾಗಿ ಬರುತ್ತೆ.
ಇದಕ್ಕಂತೂ ನಾವು ಸರಿಯಾಗಿ ನೀರು ಬಿಡ್ತಾ ಇರಲಿಲ್ಲ ಪಪ್ಪಾಯಾಗೆ. <laughs>
ಇದು ಸರ್ ರೀಸೆಂಟಾಗಿ ನಾವು ಒಂದು ಹೊಳೆ ನೀರು, ಭೂಮಿ ಬೋರ್ವೆಲ್ ನೀರಿಗಿಂತ ಬೋರ್ವೆಲ್ ನೀರಲ್ಲಿ ಜಾಸ್ತಿ ಫ್ಲೋರೈಡ್ ಅಂಶ ಎಲ್ಲ ಇರುತ್ತೆ ಅದಂತ ಸುಮಾರು ಹೇಳಿ ಒಂದು ಆಲ್ಟರ್ನೇಟಿವ್ ನೋಡೋಣ, ಪ್ರಯತ್ನ ಮಾಡೋಣ ಅಂತ ಇಲ್ಲಿ ನಿಯರ್ ಬೈ ಹೊಳೆಯಿಂದ ನೀರು ತರಿಸಿದ್ವಿ. ಆಲ್ಮೋಸ್ಟ್ ಒಂದು 4 ಇಂಚ್ ನೀರು ಬರ್ತಾ ಇದೆ. ಇದನ್ನ ಜಾಸ್ತಿನೂ ಕೊಡದೇನೆ ಎಷ್ಟು ಬೇಕೋ ಅಷ್ಟು ಹಿತವಾಗಿ ಕೊಟ್ಟು ನೆಕ್ಸ್ಟ್ ಈ ಸಮ್ಮರಲ್ಲಿ ಯಾವ ಥರ ಎಕ್ಸ್ಪೆರಿಮೆಂಟ್ ಮಾಡೋದು ನೋಡಬೇಕು ಸರ್ ನಾವು.
ಈಗ ಇದು ಮೋಟ್ರ್ ಹಾಕ್ಕೊಂತ
ಯಾವ ಥರ ತಂದಿದೆ ಸರ್ ಹೊಳೆಯನ್ನು ಮೋಟ್ರ್ ಹಾಕ್ಕೊಂಡು ಅಲ್ಲಿ
ನೋಡ್ತಾ
ಮೋಟ್ರ್.
4 ಇಂಚು.
4 ಇಲ್ಲಿ ಇದು ಅಲ್ಲೊಂದು ಓಪನಿಂಗ್ ಇದೆ, ಇಲ್ಲಿ ಆಲ್ಮೋಸ್ಟ್ 2 ಇಂಚ್ ಇದೆ. ಇದು 2 ಇಂಚ್ ಪೈಪ್ ಫುಲ್ ಇದೆ. ಇಲ್ಲಿ ಆ ಎಂಡಲ್ಲಿ ಇನ್ನೊಂದು 2 ಇಂಚ್ ಪೈಪ್ ಎರಡು ಕಡೆ ಓಪನ್ ಆಗಿದೆ. ಈಗ ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಡ್ರಿಪ್ ಎಲ್ಲ ಬ್ಲಾಕ್ ಆಗಿತ್ತು ಅಂತ ಸ್ವಲ್ಪ ಒಂದು ತೇವ ಮಾಡ್ತಿದ್ದೀವಿ. ನೆಕ್ಸ್ಟ್ ತುಂತುರುಗೆ ಯೂಸ್ ಮಾಡ್ತೀವಿ. ಅದೇ
ಎಷ್ಟು ದೂರದಿಂದ ತಗೊಂಡ್ಬರೋದು?
ಅರೌಂಡ್ 300-400 ಮೀಟ್ರ್ ಮ್ಯಾಕ್ಸಿಮಮ್, 300 ಮೀಟ್ರು ಇದು ಒಂದು ಅಂದಾಜು.
300 ಮೀಟ್ರು, 300 ಮೀಟ್ರ್ ಒಂದು ಅಂದಾಜು.
ಬೇಸಿಗೆಯಲ್ಲೆಲ್ಲ ಪೂರ್ತಿ ನೀರಿರುತ್ತೆ.
ಬೆಸ್ಟ್.
ಬೇಸಿಗೆನಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ನಾವು ಬೋರಲ್ಲೇ ಮ್ಯಾನೇಜ್ ಮಾಡ್ತೀವಿ. ಇದೀಗ ಫಸ್ಟ್ ಎಕ್ಸ್ಪೆರಿಮೆಂಟು ಮೊನ್ನೆ ಬಂದಿರೋದು, ಇನ್ನೂ ಇದು <laughs> ಫಸ್ಟಾಗಿ ಬಂದಿರೋದು ಅಷ್ಟೇ.
ಮಕ್ಕಳಿಗೆ.
ಆಮೇಲೆ ತುಂತುರು ಸರ್, ತುಂತುರು ನೀರು ಮಾಡೋದ್ರಿಂದ ನಮ್ಗೆ ಈ ಸ್ಪ್ರಿಂಕ್ಲರ್ಗೆ ಜಾಸ್ತಿ ನೀರು ಬೇಕು.
ಸೊ ಲಾಸ್ಟ್ ಇಯರ್ ಎಲ್ಲ
ಇನ್ ಕೇಸು ನೀರಿಲ್ಲ, ಬೋರ್ವೆಲ್ ಒಂದು 1.5 ಇಂಚು ಬರೋದ್ರಿಂದ ಆ ಥರ ಇದ್ದರೆ ಚಿಕ್ಕ ಕೃಷಿ ಹೊಂಡ ಮಾಡ್ಕೊಂಡು ಒಂದು 20 ಬೈ 20 ಡೆಪ್ತ್ 10, ಒಂದು 3 ಹೆಚ್ಚು ಇಲ್ಲ 2 HP single phase motor ಇಟ್ಕೊಂಡು ತುಂತುರು ನೀರಾವರಿ ಮಾಡೋದ್ರಿಂದ ಒಂದು ಡೈರೆಕ್ಟ್ ಬೋರ್ವೆಲ್ ನೀರು ಫ್ಲೋರೈಡ್ ಅಂಶ ಇರೋದು ಬ್ಯಾಡದಿರೋ ಮಿನರಲ್ಸ್ ಎಲ್ಲ ಕೃಷಿ ಹೊಂಡಕ್ಕೆ ಹಾಕ್ಬಿಟ್ಟು ಅಲ್ಲಿ ಲೈವ್ ಮೀನಾಗಲಿ ಮತ್ತು ಏನೋ ಆಮೆ ಆ ಥರದ್ದೆಲ್ಲ ಬೆಳೆಸಿದ್ರೆ ಅದ್ರದ್ದು ತ್ಯಾಜ್ಯ ಬಂದು ಅದ್ರ ಎನ್ರಿಚ್ ಆಗುತ್ತೆ. ಇದು ನೀರು ಮೀನು ಬೆಳೆದ್ರೆ ಒಳ್ಳೇದು.
ಅದು ಒಳ್ಳೆಯದು. ಮೀನು ಬೆಳೆದ್ರೆ, ಮೀನನ್ನು ಸಾಕಿದ್ರೆ ಅದರಿಂದ ಸೆಕ್ರೇಷನಿಂದ ಅದು ಒಳ್ಳೆಯದು.
ಸೆಕ್ರೇಷನಿಂದ ಹಾಂ
ಆ ನೀರಲ್ಲೇ ನಿಮಗೆ ಒಳ್ಳೆ ಮೆನ್ಯೂರ್ ಇದ್ದಂಗೆ ಆಗುತ್ತೆ. ಆ ನೀರನ್ನ ಡೈರೆಕ್ಟಾಗಿ ಕೊಡ್ಬೋದು ಗಿಡಗಳಿಗೆ.
ಇದು ಡೈರೆಕ್ಟ್ ಕೊಡ್ಬೋದು, ಇಲ್ಲ ತುಂತುರು ರೈನ್ ಥರ ಮಾಡ್ಬೋದು.
ಈಗ ನಾವು ಅದು ಆ್ಯಕ್ಚುಲಿ ಮಾಡಿಸ್ತಾ ಇದ್ದೀವಿ ನೆಕ್ಸ್ಟು. ಈಗ I think next week ಇನ್ನೊಂದು 1 or 2 ವೀಕ್ಸಲ್ಲಿ ನಾವು ಕೃಷಿ ಹೊಂಡ ಮಾಡಿಸ್ತಾ ಇದ್ದೀವಿ.
next ಬೇಕಾ
ಸೊ ಆ ಕೃಷಿ ಹೊಂಡದಿಂದ ಡೈರೆಕ್ಟಾಗಿ ಆ ಥರ ಮೀನು ಬಿಟ್ಕೊಂಡು, ಅಂದರೆ ಮೀನು ನಾವು ಕಮರ್ಷಿಯಲ್ ಯೂಸ್ಗಲ್ಲ, ಜಸ್ಟ್ ಒಂದು
ನಮಗೆ ಅದು ನೀರಿನ ಕ್ವಾಲಿಟಿ ಇನ್ಕ್ರೀಸ್ ಮಾಡಲಿ ಅಂತ.
ಇನ್ಕ್ರೀಸ್ ಮಾಡೋದಕ್ಕೆ ಅಂತ.
ಆಮೇಲೆ ಇನ್ನೊಂದು ಸರ್, ನಾವು ಲಾಸ್ಟ್ ಸಮ್ಮರ್ ನೋಡಿದ್ದು borewell last March April May ಹಂಗೆ ವೈಟ್ ಅಂಶ ಬರೋಕ್ಕೆ ಸ್ಟಾರ್ಟ್ ಆಯ್ತು, ಫ್ಲೋರೈಡು ಅಕ್ಯುಮುಲೇಟ್ ಆಗ್ತಿತ್ತು. ಅದು not only drip pipe ಕಟ್ಕೊಳೋದಲ್ದೇ point, ಬುಡದಲ್ಲೆಲ್ಲ ಸ್ವಲ್ಪ ಒಂದು ಸಿಲ್ವರ್ ಕಲರ್ದು ಒಂದು ಫಾರ್ಮೇಷನ್ ಸ್ಟಾರ್ಟ್ ಆಯಿತು.
ಹೌದು,
ನಮ್ಗೆ ಅದಷ್ಟು ಗಿಡಕ್ಕೆ ಎಫೆಕ್ಟ್ ಮಾಡುತ್ತೆ ಅನ್ನೋದು ರೀಸನ್ ಅಂತ. ಅದಕ್ಕೆ ಒಂದು ಕೃಷಿ ಹೊಂಡ ಇದ್ದರೆ ಅದೆಲ್ಲ ಕೆಳಗಡೆ ಹೋಗಿ ಸೆಟ್ಲ್ ಆಗುತ್ತೆ. ಮೀನಿಂದು ಮತ್ತು ಬೇರೆ ಬೇರೆ ಕಪ್ಪೆಗಳು, ಏಡಿಗಳು ಮತ್ತು ನ್ಯಾಚುರಲ್ ಆಗಿ ಕ್ರಿಯೇಟ್ ಆಗಿದೆ ಅದ್ರ ಸೆಕ್ರೇಷನಿಂದ ರಿಚ್ ಕ್ವಾಲಿಟಿ ಬರುತ್ತೆ ನೀರಿಂದು.
ಹೌದು.
ಸೊ ಅದೊಂದು
ಇದ್ರ ಮೇಲೆ ಒಂದು ಪ್ರಯತ್ನ ಪಟ್ಟಿದ್ವಿ ಸರ್. ಲಾಸ್ಟ್ ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿ ನೀರಲ್ಲಿ ಬೆಳೆದಿರೋದು.
ಅಣ್ಣ
ಅಂದರೆ ಪ್ಲ್ಯಾನ್ ಆಗಿ ನೀರು ಕಮ್ಮಿ ಕೊಟ್ಟರೆ ಹೆಂಗೆ ಬರುತ್ತೆ ಅನ್ನೋದು ನೋಡಿದ್ರ ಮೇಲೆ ನೋಡು, ಆಲ್ಮೋಸ್ಟ್ ಝೀರೋ ನೀರು ಅಂದ್ಕೊಳ್ಳಿ.
ಆಲ್ಮೋಸ್ಟ್ ಝೀರೋ ನೀರು,
ಬೇಕು ಅಂತಾನೆ ಟ್ರೈ ಮಾಡಿದ್ವಿ. ಇದು ಚೆನ್ನಾಗಿ ಬಿಟ್ಟಿದೆ, ಇದು ಕಾಯಿಯೆಲ್ಲ ಸುಮಾರು ಬಿಟ್ಟಿದೆ. ಚಿಕ್ಕವನಿದೆ ನೀನು, ಚಿಕ್ಕ ಗಿಡ ಇದೀನು, ಏನು ಒಂದಿನ ಆಗಿಲ್ಲ ಅಣ್ಣ, ಒಂದಿನ ಆಗಿಲ್ಲ ಅನ್ಸುತ್ತೆ.
ಏನೋ ಒಂದು ವರ್ಷದ ಗಿಡ, ಏನೋ ಒಂದು ಕಾಲು ವರ್ಷದ ಗಿಡ.
ಚೆನ್ನಾಗಿದೆ ಇದು.
ನಮಗೆ ಎರಡು ಥರ ಸೆಗ್ಮೆಂಟ್ ಮಾಡ್ಕೊಂಡಿದ್ದೀವಿ ನಾವು. ಅಲ್ಲಿ ಮುಂಚೆ ನಿಂತಿದ್ವು ಅಗಸೆ ಪ್ಲಾಂಟೇಶನ್ ಕಾಡು ಥರ ಇತ್ತು, ಅದು ವಿತ್ ಸ್ಪ್ರಿಂಕ್ಲರು. ವಿತ್ ಸ್ಪ್ರಿಂಕ್ಲರಿಂದ ಡೈರೆಕ್ಟು ಎಲೆಗೆ ಮೂಲಕ ನೀರು ಬರುತ್ತೆ, ಮತ್ತು ಎಲ್ಲ ಕಡೆ ಭೂಮಿಗೆ ಸ್ಪ್ರೆಡ್ ಆಗುತ್ತೆ, ತೇವಾಂಶ ಚೆನ್ನಾಗಿರುತ್ತೆ, ಅದೊಂಥರ ಇದು. ಬಟ್ ಎಲ್ಲ ಗಿಡಗಳಿಗೂ ಅಷ್ಟೊಂದು ನೀರು ಬೇಕಾಗಲ್ಲ. ಈ ಕಡೆ ಒಂದು ಸೆಗ್ಮೆಂಟ್ನ ನಾವೇನು ಮಾಡಿದ್ವಿ, ವಿತೌಟ್ ಸ್ಪ್ರಿಂಕ್ಲರು ಬರೀ ಡ್ರಿಪ್ ಇರಿಗೇಷನಲ್ಲಿ ಬುಡಕ್ಕೆ ಮಾತ್ರ ನೀರು ಮತ್ತು ಸುತ್ತಮುತ್ತ ಕಳೆ ಮೇಂಟೈನ್ ಮಾಡಿಕೊಂಡು ಮಾಡಿದ್ದೀವಿ. ಇಲ್ಲಿ ಸೀಬೆ, ಸೀತಾಫಲ ಮತ್ತು ದಾಳಿಂಬೆ, ನುಗ್ಗೆ, ನೀರು ಕಮ್ಮಿ ಕೆಳ ಗಿಡಗಳು, ಅದಕ್ಕೆಲ್ಲ ಈ ಕಡೆ ಸ್ವಲ್ಪ ಏನು ಒತ್ತು ಕೊಟ್ಟಿದ್ದೀವಿ ಜಾಸ್ತಿ.
ನೀರು ಕಮ್ಮಿ ಕೇಳೋಂಥ ಗಿಡ ಜಾಸ್ತಿ ಇದೆ ಇಲ್ಲಿ. ಒತ್ತು ಕೊಟ್ಟಿದ್ದೀವಿ.
ಇದೊಂದು this is again an experiment. But ಯಾವುದೇ ಗಿಡದಲ್ಲೇ ಆಗಲಿ ಗ್ರೋತು ಮತ್ತು ಕಲರು ಎಲ್ಲ ನಮಗೇನು ನೀರಿಲ್ಲ ಅಂತ ಕಮ್ಮಿ ಆಗೋದು ಅಥವಾ ನೀರು ಬಂದು ತುಂಬ ಚೆನ್ನಾಗಿ ಬರೋದು ಅಂತಿಲ್ಲ. ಸಾಯಿಲ್ ಕ್ವಾಲಿಟಿ ಡಿಫ್ರೆನ್ಸ್ ಇದೆ. ನ್ಯಾಚುರಲಿ ನೀರು ಇಲ್ಲದೆ ಕಡೆ ಇದ್ದರೆ ಸ್ವಲ್ಪ ಡ್ರೈನೆಸ್ ಇರುತ್ತೆ, ವರ್ಸಸ್ ಸ್ಪ್ರಿಂಕ್ಲರ್ ಇದ್ದಿದ್ದ ಕಡೆ ಸ್ವಲ್ಪ ಸಾಯಿಲ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ, ಎರೆಹುಳುಗಳು ಜಾಸ್ತಿ ಆಗಿದೆ ಅಲ್ಲಿ ನೀರು ಮೇಲಿಂದ ಬರೋದ್ರಿಂದ.
ಸೊ ಆದಷ್ಟು ಮುಚ್ಚಿಗೆ ಇದ್ದರೆ ಒಳ್ಳೆಯದು, ತಕ್ಕಮಟ್ಟಿಗಾರು ಮುಚ್ಚಿಗೆ ಇದ್ದರೆ ಒಳ್ಳೆಯದು.
ಒಳ್ಳೇದು. ಹಾಂ,
ಸೊ ಈಗ ತೆಂಗಿಗೆ ಜಾಸ್ತಿ ನೀರು ಬೇಕು ಅಂತ ಹೇಳ್ತಾರೆ, ಅದಕ್ಕೇನು ಸ್ಪ್ರಿಂಕ್ಲರ ಅಥವಾ ಡ್ರಿಪ್ಪ
ಹೌದು ಹೌದು. ಇಲ್ಲ ಸರ್, ನಾವು ಸ್ಟಾರ್ಟಿಂಗಲ್ಲಿ ನೋಡಿ, ಇಲ್ಲಿ ನೋಡಿ, ತೆಂಗಿಗೆ ಸ್ಟಾರ್ಟಿಂಗಲ್ಲಿ ಚಿಕ್ಕ ಇರ್ಬೇಕಾದ್ರೆ ಡ್ರಿಪ್ ಕೊಟ್ವಿ.
ಡ್ರಿಪ್ ಕೊಟ್ವು,
then ನಮಗೆ ಆಮೇಲೆ ನಮ್ಗೆ ಏನಿಸ್ತು ಅಂದರೆ ಡ್ರಿಪ್ಪಲ್ಲಿ ನೀರು ಸಾಕಾಗ್ತಿಲ್ಲ, ಸುತ್ತ ಹರಿವು ಬಿಡಬೇಕು ಅಂತ. ಅದಕ್ಕೆ ಈ ಒಂದು ಸ್ವಲ್ಪ ಸಪ್ರೇಟ್ ಪೈಪ್ ಥರ ಮಾಡಿಸಿ, ಚಿಕ್ಕದು ಗೇಟ್ ವಾಲ್ ಥರ ಮಾಡಿಸಿ, ಇದು ಈಗ ಲಾಸ್ಟು ಇಷ್ಟು ಬುಡದಲ್ಲಿದೆ. ಈ ಸಲ ಈಗ ನೆಕ್ಸ್ಟು ಇದನ್ನು ಈ ಪೈಪ್ ಲೈನ್ ಎಳೆದ್ಬಿಟ್ಟು ಆಲ್ಮೋಸ್ಟು ಇಲ್ಲಿವರೆಗೆ ಎಳ್ಕೊತೀವಿ ನಾವು. ಇಷ್ಟಗ್ಲ ಇರೋದು ಟಂಗ್ ಈ ಎಲ್ಲಿ ಎಂಡಾಗಿದೆಯೋ ಎಲೆ ಆಲ್ಮೋಸ್ಟ್ ಇಷ್ಟಕ್ಕೆ ಅಗಲ ಮಾಡಿ ಬೇರೆ ಇರುತ್ತೆ.
ಇಲ್ಲಿವರೆಗೂ ಬೇರೆ ಇರುತ್ತೆ ಅದು.
ಸೊ ಆ ನೀರನ್ನ ಆ ಪೈಪ್ ಲೈನ್ ಇಲ್ಲಿ ಎಳ್ಕೊಂಡ್ಬಿಡ್ತೀವಿ ನಾವು, ಇಲ್ಲಿಗೆ ನೀರು ಕೊಡೋ ಥರ. ಇದಕ್ಕೆ ಇಷ್ಟೇ ಮ್ಯಾಕ್ಸಿಮಮ್ ಒಂದು 8-10 ಅಡಿ.
ತೆಂಗಿಗೆ ನಮ್ಮ ಸಜೆಷನ್ನು ಫಿಕ್ಸ್ಡ್ ಪೈಪ್ಲೈನ್ ಮಾಡಬೇಡಿ ಅಂತ, because ಅದು ಸ್ವಲ್ಪ ಪೊಸಿಷನ್ ಚೇಂಜ್ ಮಾಡ್ತಾ ಇರಬೇಕು.
ಹಾಂ ಹೌದು, ಚೇಂಜ್ ಮಾಡ್ತಾ ಇರ್ತೀವಿ. ಹೌದು, ಕರೆಕ್ಟ್.
ಈವನ್ ಅಡಿಕೆಗೂ ಕೂಡ ಅಷ್ಟೇ ಪೊಸಿಷನ್ ಚೇಂಜ್ ಮಾಡ್ತಾ ಇರಬೇಕು. ಯಾಕೆಂದರೆ ಬೇರೆ ಎಕ್ಸ್ಪ್ಯಾಂಡ್ ಆದಂಗೂ ಆದಂಗೂ ಗಿಡ ಬೆಳೆದಂಗೂ ಬೇರೆ ಅಗಲ ಹೋಗ್ತಾ ಇರುತ್ತೆ. ಅಗಲ ಹೋಗ್ತಾ ಇದ್ದಂಗೂ ನಾವು ಆಲ್ಮೋಸ್ಟು ಆ ಗೊಬ್ಬರ ಆಗಲಿ ಏನಾಗಲಿ ಗಿಡದ ಬುಡಕ್ಕೆ ತೊಗೊಂಡೋಗಿ ಕೊಟ್ಟಾಗ ಬೇರೆಲ್ಲ ಏನಾಗುತ್ತೆ, ಅದು ರಿವರ್ಸ್ ಪ್ರೊಸೆಸ್ ಮಾಡ್ಕೊಬೇಕಾಗತ್ತೆ ಅದನ್ನು ಎಳ್ಕೊಳೋದಕ್ಕೆ.
ಮತ್ತೆ ವಾಪಸ್ ಹೋಗ್ಬೇಕಾದ್ರೆ
ಹಾಂ, ಅವಾಗೇನಾಗುತ್ತೆ, ಬೇರೆ ಸ್ಟ್ರಾಂಗ್ ಆಗಲ್ಲ.
ಲೈವ್ ಬೆಲೆ ಬೇರೆ ಕಮ್ಮಿ ಆಗುತ್ತೆ,
ಸೊ ನೀವು ಅಗಲ ಬೇರೆ ಆದಂಗೂ ಆದಂಗೂ ಆಯಾ ಸ್ವಲ್ಪ ಗಿಡದ್ದು ಕಾಂಡ ಬಿಟ್ಟು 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 ಸ್ವಲ್ಪ ದೂರ ದೂರದಲ್ಲಿ ಗೊಬ್ಬರ ಕೊಟ್ಟಾಗ ಆ ಬೇರು ಸ್ಟ್ರೆಂಥನ್ ಆಗಿರುತ್ತೆ, ಅದಕ್ಕೆ ಅದೇ ಅದೇ ಜಾಗದಲ್ಲಿ ನ್ಯೂಟ್ರಿಷನ್ ಸಿಗ್ತಾ ಇರುತ್ತೆ.
ನ್ಯೂಟ್ರಿಷನ್ಸ್ ಕರೆಕ್ಟಾಗಿ ಅಬ್ಸರ್ವ್ ಆಗುತ್ತೆ. ಹೌದು ಹೌದು, ಚೆನ್ನಾಗುತ್ತೆ.
ಸೊ ಬೆಳವಣಿಗೆನೂ ಚೆನ್ನಾಗಾಗುತ್ತೆ ಗಿಡದ್ದು.
ಹೌದು ಹೌದು.
ಸೊ ಇಲ್ಲಿ ಅಲ್ಲಿ ನೋಡೋಣ, ನಮ್ದು ಇನ್ನೊಂದು ಆರೆಂಜ್ ಬಿಟ್ಟಿತ್ತು ಮೊನ್ನೆ ಬಂದಾಗ. ಪ್ರತಿ ಇದ್ರಲ್ಲೂ ನಾವು ಗೊಬ್ಬರದ ಗಿಡ ನೆಟ್ಟಿದ್ದೀವಿ. ಇಲ್ಲೇ ನಿಮಗೆ 3 ಸಿಕ್ತು.
ಇದು ವಿತೌಟ್ ನೀರು, ಜಾಸ್ತಿ ಮೇಲ್ಗಡೆ ನೀರು ಕೊಡದೆ ಆಗಿರೋದು.
ಹಾಂ
ಸೊ ಬುಡಕ್ಕೆ ಮಾತ್ರ ನೀರು ಕೊಟ್ಟಿರೋದು. ಅದೇ ಅದೇ.
ಹಾಂ
ಇವಾಗ ನಾನು ಲಾಸ್ಟ್ ಒಂದು
ಹಣ್ಣಿನ ಗಿಡ ಒಂದು ಗೊಬ್ಬರದ ಗಿಡ, ಒಂದು ಹಣ್ಣಿನ ಗಿಡ.
ಅಂದರೆ ನಮ್ಗೆ ಹೆಂಗೆ ಗೊತ್ತಾ, ಇಲ್ಲಿ ಆರ್ಗ್ಯಾನಿಕ್ ಆಗಿ ಆರ್ಗನೈಸ್ ಮಾಡಿಲ್ಲ. ನಮಗೆ ಇನ್ ಕೇಸ್ 2 3 4 ಗಿಡದ ಮಧ್ಯೆ ಒಂದು ಎರಡಾದರೂ ಗೊಬ್ಬರದ ಗಿಡ ಇರಲಿ ಅಂತ ಗ್ಲಿರಿಸಿಡಿಯಾ. ಸೊ that nitrogen ಬುಡಕ್ಕೆ ಬೀಳುತ್ತೆ, ಮತ್ತು ಸ್ವಲ್ಪ ದೊಡ್ಡಾದ್ಮೇಲೆ ನೆರಳು ಬೀಳುತ್ತೆ, ಸೊಪ್ಪು ನಮ್ಗೆ ಜಾಸ್ತಿ ಸಿಗೋಕೆ ಸ್ಟಾರ್ಟ್ ಆಗುತ್ತೆ. ಥ್ರೂಔಟ್ ನಮ್ಮದೊಂದು ಉದ್ದೇಶ ಒಂದು 2,000 ರಿಂದ 3,000, ಒಂದು ಎಕರೆಗೆ ಒಂದು ಅಟ್ಲೀಸ್ಟ್ 1,000 ಬಾರ್ಡ್ರಲ್ಲಿ ಇದ್ದರೆ ಗೊಬ್ಬರದ ಗಿಡ ಕಡ್ದಂಗೂ ಬರ್ತಾ ಇರುತ್ತೆ, ಬೇರೆಗೂ ಅನುಕೂಲ, ಸ್ವಲ್ಪ ನೆರಳು ಸಿಗುತ್ತೆ. ಮತ್ತು ಅದು ಸ್ಟ್ರಾಂಗ್ ಆದಾಗ ಒಂದು ಏನು ಮಾಡಬೇಕು ಅಂತ ಕಡಿಬೇಕಾದ್ರೆ ಸರ್, ಫಾರ್ ಎಕ್ಸಾಂಪಲ್ ಈ ದಪ್ಪ ಗಿಡ ಅಂತ ಇಟ್ಕೊಳ್ಳಿ, ಈ ಚಾಪ್ ಮಾಡಿದ್ರೆ ನನ್ನ ಸುತ್ತಲೂ ಒಂದು ಮಾತ್ರ ಬಿಟ್ಕೊಳ್ಳಿ, ತುಂಬ ಹೈಟ್ ಹೋಗುತ್ತೆ, ಬುಡ ಸ್ಟ್ರಾಂಗ್ ಆಗುತ್ತೆ. ಅದಕ್ಕೆ ಬೇಕಾದ್ರೆ ನೀವು ಕಾಳು ಮೆಣಸು ಹಬ್ಬಿಸ್ಬೋದು, ಕಾಳು ಮೆಣಸು ಇಲ್ಲ ವೆನಿಲಾ ಇಂಟ್ರೆಸ್ಟ್ ಇರೋ ವೆನಿಲಾ ಇಲ್ಲ ಪೆಪ್ಪರ್ ಇರುತ್ತಲ್ಲ, ಪೆಪ್ಪರ್ ಬಳ್ಳಿ ಹಬ್ಬಿಸ್ಬೋದು. ಸೊ ನಿಮಗೆ ನ್ಯಾಚುರಲಿ ಸಪೋರ್ಟಿಂಗ್ ಇದಾಗುತ್ತೆ. ಮತ್ತು ಸುತ್ತದೆಲ್ಲ ಚಾಪ್ ಮಾಡ್ಕೊಂಡು ಎವ್ರಿ 3-4 ಮಂತ್ಸಿಗೆ ಬರ್ತಾ ಇರುತ್ತೆ. ಆ ಸೊಪ್ಪನ್ನ ನೀವು ರೀಯೂಸ್ ಮಾಡ್ಕೊಬೋದು ಗೊಬ್ಬರಕ್ಕೆ, ಇಲ್ಲ ಸುಮ್ಮನೆ ಬುಡದ ಕೆಳಗಡೆ ಬುಡಕ್ಕೆ ಸ್ಪ್ರೆಡ್ ಮಾಡಿದ್ರೆ ಮಲ್ಚಿಂಗ್ ಆಗುತ್ತೆ.
ವೆನಿಲಾ ಅದು ಕಾಯಿ ಬಿಡುತ್ತೆ.
ವೆನಿಲಾ ಕಾಯಿ ಬಿಡುತ್ತೆ ಸರ್, ಬಳ್ಳಿ ಮೂಲಕ ಹೋಗಿ ಕಾಯಿ ಬಿಡುತ್ತೆ. ಅದು ವೆನಿಲಾಗೆ ಒಂದು ಮೆಥಡಾಲಜಿ ಇದೆ. ನಮ್ಮ ಊರಲ್ಲೆಲ್ಲ ಅಡಿಕೆ ಇದಕ್ಕೆಲ್ಲ ಹಬ್ಬಿಸ್ತಾರೆ ವೆನಿಲಾನ. ನನಗೆ ಅಷ್ಟು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಬಟ್ ಕಾಳು ಮೆಣಸಂತೂ ನಾವು ಬೀನ್ಸ್ ಥರ ಬರುತ್ತೆ ಅದ್ರದ್ದು ಫ್ಲೇವರ್ನ, ಅದು ಬೀನ್ಸ್ ಥರ ಕಟ್ ಮಾಡಿ ಒಣಗಿಸ್ಬಿಟ್ಟು ಅದನ್ನು ಕೊಡ್ತಾರೆ. ನಾವು ಲೈವ್ ಯೂಸ್ ಮಾಡ್ಬೋದು, ಇಲ್ಲ ಯೂಶ್ವಲಿ ಕಮರ್ಷಿಯಲ್ ಕ್ರಾಪ್ ಅದು. ಒಂದು ಟೈಮಲ್ಲಿ ತುಂಬ ಹೈಪ್ ಆಗಿತ್ತು ಅದು ವೆನಿಲಾ ಎಲ್ಲ. ಎಷ್ಟೊಂದು ಜನ ವೆನಿಲಾ ಕಂಪ್ಲೀಟ್ ಎಲ್ಲ ವೆನಿಲಾ ಕಡೆ ಹೊಟ್ಟೋದ್ರು. ಮತ್ತು ನೆಕ್ಸ್ಟ್ ಇಯರ್ ಫುಲ್ ಡ್ರಾಪ್ ಆಯಿತು ಬೆಳೆ. ಅವಾಗ ಎಷ್ಟೊಂದು ಜನ ರೈತರು ಇಂಟ್ರೆಸ್ಟ್ ಕಳ್ಕೊಂಡ್ರು. ಸೊ ಏನಂದರೆ ನಮಗೆ ಈ ಹೊಸದು ಯಾವುದೋ ಬೆಳೆ ಬಂತು ಮಾಡಿಬಿಡ್ತೀನಿ, ಎಲ್ಲ ಕಂಪ್ಲೀಟ್ ಫೋಕಸ್ ಮಾಡಿಬಿಡ್ತೀನಿ ಅದ್ರ ಮೇಲೆ, ಅದೇ ಹಾಕ್ಬಿಡ್ತೀನಿ, ಅದ್ರ ಮೇಲೆ ಹೋಗ್ತೀನಿ. ಅದಕ್ಕಿಂತ ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಮಾರ್ಕೆಟಲ್ಲಿ ಕನ್ಸಿಸ್ಟೆಂಟಾಗಿ ನಮಗೆ ದುಡ್ಡು ಕೊಡ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲ್ ದಾಳಿಂಬೆ ಕನ್ಸಿಸ್ಟೆಂಟು, ಸೀಬೆ ಕನ್ಸಿಸ್ಟೆಂಟು, ಮತ್ತು ಬಾಳೆ ಕನ್ಸಿಸ್ಟೆಂಟು. ನಮಗೆ ರೆಗ್ಯುಲರ್ ಯೂಸ್ ಆ ಥರದ ಬೆಳೆ ಮಾಡಿಕೊಂಡ್ರೆ ಲಾಭ ಅಷ್ಟು ಬಂಪರ್ ಲಾಟ್ರಿ ಬರೋ ಥರ ಬರದೇ ಇರ್ಬೋದು, ಬಟ್ ಕನ್ಸಿಸ್ಟೆಂಟು ಇನ್ಕಮ್ ಬರ್ತಾ ಇರುತ್ತೆ, ಆಯಿತಾ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೇಕಾದ್ರೆ ಈ 3-4 ವೆರೈಟಿ ಥರ ಮಾಡಿದ್ರೆ ಬರುತ್ತೆ. ಆ್ಯಂಡ್ ಮೋರ್ ಓವರಾಲು ನಿಮಗೆ ಈ ಸ್ಪೈಸಸ್ ಆಗಲಿ, ಈಗ ಏಲಕ್ಕಿ ಆಗ್ಬೋದು, ಚಕ್ಕೆ ಆಗಿರ್ಬೋದು, ಲವಂಗನೂ ಬೆಳಿಬೇಕು ನೆಕ್ಸ್ಟು. ಸ್ವಲ್ಪ ನೆರಳು ಜಾಸ್ತಿ ಆದಮೇಲೆ ಲವಂಗ ಅಲ್ಲ, ಏಲಕ್ಕಿಗೆ ನೆರಳು ಜಾಸ್ತಿ ಬೇಕು, ಈ ಲವಂಗಕ್ಕೂ ಸ್ವಲ್ಪ ನೆರಳು ಬೇಕು, ಚಕ್ಕೆ ಎಲ್ಲ ಬಾರ್ಡ್ರಲ್ಲಿ ಹಾಕೋಬೋದು ನೀವು. ಈ ಥರದ್ದೇನೆಂದರೆ ನಮಗೆ ಲೈಫ್ ಲಾಂಗ್ ಬರುತ್ತೆ. ಆಮೇಲೆ ಬಾರ್ಡ್ರಲ್ಲಿ ಒಂದೊಂದು ಮಹಾಗನಿ, ಈ ಥರ ಫಾರೆಸ್ಟ್ ಬೇಸ್ಡ್ ಗಿಡಗಳು, ಮಹಾಗನಿ ಮತ್ತು ಬೀಟೆ ಎಲ್ಲ ಬಾರ್ಡ್ರಲ್ಲಿ ಹಾಕ್ಕೊಂಡ್ರೆ ಅದೊಂದು 10, 15, 20, 25 ವರ್ಷದ ಗಿಡಗಳು. ಆ ಥರ ಈ ಲೇಯರ್ಸ್ ಅಂತ ಏನು ಹೇಳ್ತಾರಲ್ಲ, 5 ಲೇಯರು, ಆ ಥರ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಏನಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚು, ಬಿಸಿಲು ಬರಬೇಕು, ಅಟ್ the same time ಗಾಳಿ ಅವಾಯ್ಡ್ ಆಗಬೇಕು ಸುತ್ತೋದು, ಮತ್ತು ನಮಗೆ ರೆಗ್ಯುಲರ್ ಬೇಸ್ಡ್ ಇನ್ಕಮ್ ಬರಬೇಕು. ಆ ಮಧ್ಯದಲ್ಲಿ ನಿಮ್ಮ ಜಾಗ ಆಯ್ತಾ, ಅರಶಿನ ಹಾಕ್ಕೊಳ್ಳಿ, ಶುಂಠಿ ಹಾಕ್ಕೊಳ್ಳಿ, ಬೆಳೀರಿ, ಇಲ್ಲ ಗೆಣಸು ಹಾಕ್ಕೊಳ್ಳಿ. ಯಾವುದ್ರಲ್ಲೂ ಒಂದ್ಸಲಿ ಭೂಮಿ ರೆಡಿ ಆಗಿಬಿಟ್ರೆ ಸರ್ ನಮಗೆ ಈ ಲಾಸ್ ಅಂತ ಯಾವುದೂ ಇಲ್ಲ. ನೀವು ಏನಂದರೆ ನಿಮಗೆ ಸ್ವಂತ ಗೊಬ್ಬರ ತಯಾರಿಸ್ಕೊಳೋ ಕೆಪಾಸಿಟಿ ಇರಬೇಕು, ಮತ್ತು ಅದನ್ನು ರೈಟ್ ಟೈಮಲ್ಲಿ ಅಪ್ಲೈ ಮಾಡಬೇಕು, ಈಲ್ಡಿಂದ ತಗೊಂಡು ಲಾಸ್ ಅಂತ ಯಾವುದೂ ಇಲ್ಲ.
ಇದರಲ್ಲಿ ಮೋಸಂಬಿ ಹಣ್ಣು ಬಿಟ್ಟಿದೆ ಆಲ್ರೆಡಿ. ಮೊನ್ನೆನೂ 3 ಬಿಟ್ಟಿತ್ತು, ಇದೀಗ ಇನ್ನೊಂದು ಬಿಟ್ಟಿದೆ. ಇದು ಹಣ್ಣಾಗಬೇಕು ಮೋಸ್ಟ್ಲಿ, ಇನ್ನೊಂದು 15 ಡೇಸ್ ಹಣ್ಣಾಗುತ್ತೆ.
ಕಾಯಿನ್ ವೆರೈಟಿ ಅಲ್ಲ ಅದು?
ಹಾಂ, ಚಿಕ್ಕದಿಲ್ಲ.
ಹಾಂ, ಚಿಕ್ಕ
ಇದು ಸೆಕೆಂಡ್ ಕ್ರಾಪ್ ಇದೆ ಆ್ಯಕ್ಚುಲಿ. ಇಲ್ಲೂ ಬಿಟ್ಟಿದೆ ನೋಡಿ, ಇದು ಬಿಟ್ಟಿದೆ ಕಾಯಿ ಇದು.
ಇದು ಕಾಯಿನ್ ವೆರೈಟಿ ಅಂತಾರೆ. ತುದಿಗಡೆ ಒಂದು 1 ರೂಪಾಯಿ ಕಾಯಿನ್ ಥರ ಒಂದು ರೌಂಡ್ ಬರುತ್ತೆ, ದೊಡ್ಡ ಸಮ್ ಕಾಯಿನ್
ಹಾಂ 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 ಯಾ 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 ಚಿಕ್ಕ ಚಿಕ್ಕದಲ್ಲೇ ಬಿಡುತ್ತೆ ಎಲ್ಲ ಆಲ್ಮೋಸ್ಟ್.
ಇವೆಲ್ಲ
ಸಪೋಟನೂ ಅಷ್ಟೇ, ಮನೆಯೆಲ್ಲ ತುಂಬ ಸಪೋಟ ಸುಮಾರು ತೊಗೊಂಡೋದು ಸಪೋಟ ಎಲ್ಲ. ನೋಡಿ ಅಲ್ಲೇ ದಾಳಿಂಬೆ ಹೂ ಬಿಟ್ಟಿದೆ ಫುಲ್ಲು.
ಲಾಸ್ಟಲ್ಲಿ.
ಹ್ಞೂ, ದಾಳಿಂಬೆ ಹೂ ಬಿಟ್ಟು ಆಲ್ಮೋಸ್ಟ್ ಕಾಯಿ ಆಗ್ತಾ ಇದೆ ಎಲ್ಲ ಇದೆಲ್ಲ.
ಒಂದು ಇದೊಂದು ದಾಳಿಂಬೆಗೆ ತುಂಬ ರೋಗಗಳು ಜಾಸ್ತಿ ಸರ್.
ಇದು ಒಂದು ಈಗ ಫಸ್ಟು.
ದಾಳಿಂಬೆ ಅಂದರೆ ಮಾಡಬೇಕು ಅಂತ ತುಂಬ ಪೆಸ್ಟ್ ಕಂಟ್ರೋಲ್ನ ತುಂಬ ಇರಬೇಕು.
ಹೌದು.
ಇಲ್ಲಾಂದ್ರೆ ನಿಮಗೆ ಕ್ರಾಪ್ ಈ ಮನೆಗೆ ಯೂಸ್ಗೆ, ಓನ್ ಯೂಸ್ಗೆಲ್ಲ ಓಕೆ, ಬಟ್ ನೀವು ಕಮರ್ಷಿಯಲಿ ಬೆಳೆದಾಗ ನಿಮಗೆ ದಾಳಿಂಬೆ is A ಒಂಥರ ಬೇಬಿ ಥರ, ಅದು ಸಫಿಸ್ಟಿಕೇಟೆಡ್ ಬೇಬಿ ಥರ.
ನೋಡಿ ಇಲ್ಲಿ ಫಾರ್ ಎಕ್ಸಾಂಪಲ್ಲು ನೋಡಿ, ಕಾಯಿ ಬಂದಿದ್ದಿದ್ದು, ಕಾಯಿ ಆಗಿದ್ದು ಬಿದ್ದಿದೆ ನೋಡಿ, ಈ ಥರ ಸುಮಾರಿದೆ.
ಆಲ್ರೆಡಿ ಬಿದ್ದುಬಿಟ್ಟಿದೆ ನೋಡಿ ಅಲ್ಲಿ. ಇಲ್ಲೊಂದಿದೆ ಹೇಗೆ, ಇಲ್ಲೊಂದು ಬಿದ್ದಿದೆ ಕಾಯಿ, ಸುಮಾರಿದೆ ಹಳೇದು.
ಇಲ್ಲೆಲ್ಲ 2 3 ಎಲ್ಲ ಬಿದ್ದಿದೆ, ಕೆಲವು ಉಳ್ಕೊಂಡಿದೆ, ಕೆಲವು ಬಿದ್ದೋಗಿದೆ.
ರೈಟ್ ಟೈಮಲ್ಲಿ ನೀವು ಅದು ನೋಡಿ ಇಲ್ಲಿ ಎಷ್ಟೊಂದಿದೆ ಈ ಥರ ಎಲ್ಲ ಕಾಯಿಗಳು ಬೀಳ್ತಾ ಇರುತ್ತೆ ಕರೆಕ್ಟ್ ಟೈಮ್
ಸೊ ನಾವು ಮನೆ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು.
ಎಷ್ಟು ವರ್ಷದ ಗಿಡ ಸರ್?
ಇದಿನ್ನೂ ಜಸ್ಟ್ 1.5 ವರ್ಷ ಅಷ್ಟೇ, 1.5 ವರ್ಷದಿಂದ 2 ವರ್ಷನೂ ಆಗಿಲ್ಲ ಅನ್ಕೊತೀನಿ.
1.5 ವರ್ಷ. ಮೋಸ್ಟ್ಲಿ ಈ ಟೈಮಲ್ಲೆಲ್ಲ ಪ್ರೂನಿಂಗ್ ಮಾಡಿ ಇದು ತೆಗೆದು ಬಿಡ್ಬೇಕು.
ಹಾಂ ಹೌದು, ನಾವು ಅದೇ ಈ ಸಲ ಅದು ಹೇಳಿದ್ನಲ್ಲ, ಅದು ಹಾಲಿಂದು ಮತ್ತು ಮೊಟ್ಟೆದು ಔಷಧಿ ಹೊಡೆದಿದ್ದೀವಿ, ಸ್ವಲ್ಪ ಇದೆ ನಿಂತಿದೆ.
ನಿಂತಿದೆ ಇವಾಗ ಅದಕ್ಕೆ.
ಸೊ ನಮ್ಮ ಮನೆ ಮಟ್ಟಿಗೆ ಯೂಸ್ಗಷ್ಟೇ, ನಾವು ಬರೀ ಹಣ್ಣು ತಿನ್ನೋದಷ್ಟೇ ಅಲ್ಲ, ಅದ್ರ ಎಲೆಯಿಂದ ಅದು ಅದ್ರ ಎಲೆ ನೋಡಿ ಕಹಿ ಅಂಶ ಇರುತ್ತೆ, ಆ ಎಲೆಯಿಂದ ನಾವು ಸಾಸಿವೆ ಅಂತ ಮಾಡಿಕೊಂಡು ತಿಂತೀವಿ. ಆ ಒಂದು ಅನ್ನದ ಜೊತೆ ತಿನ್ನೋಂಥದ್ದು ಹೊಟ್ಟೆಗೂ ತುಂಬ ಒಳ್ಳೆಯದು.
ಪುಡಿ ಮಾಡಿಟ್ಕೊಂಡ್ರೆ ಈ ಲೂಸ್ ಮೋಷನ್ನು ದೊಡ್ಡವರ ಮಕ್ಕಳ ಒಂದು ಔಷಧಿ ಥರ ವರ್ಕೌಟ್ ಆಗುತ್ತೆ.
ಆಮೇಲೆ when dysentery ಆಗಿ ಸ್ವಲ್ಪ ನಿಶಕ್ತಿ ಬಂದಿರುತ್ತಲ್ಲ, ಅವಾಗೆಲ್ಲ ಅದು ಹೊಟ್ಟೆಗೆ ಅದ್ರದ್ದು ತೊಗೊಂಡ್ರೆ ತುಂಬ ಒಳ್ಳೆಯದು.
ಹಾಂ, ಅವಕ್ಕೆ ಕೊಡ್ತಾರೆ. ಹೌದು ಹೌದು,
ದಾಳಿಂಬೆ ಹಣ್ಣಿಗಿಂತ ಎಲೆಯಲ್ಲೂ
ಹೌದು,
ತುಂಬ ಉಪಯೋಗ ಇದೆ ಸರ್. ಅಗಸೆ ಹೇಳಿದ, ಅಗಸೆ ಹೂವು, ಆಮೇಲೆ ದಾಳಿಂಬೆ ಎಲೆ, ಆಮೇಲೆ ನುಗ್ಗೆ
ನುಗ್ಗೆ ಸೊಪ್ಪು
ನುಗ್ಗೆ ಸೊಪ್ಪು.
ಸೊಪ್ಪು, ಆಮೇಲೆ ಇನ್ನೂ ಈ ಥರ ಈ ಮಾವಿನ ಎಳೆದಿರುತ್ತಲ್ಲ ಅದರಲ್ಲೂ ಮಾಡ್ತಾರೆ.
ಹೌದು. ಇದು ಇನ್ನೊಂದು ಸ್ಟ್ರೇಂಜ್, ನೀವು ಅವಾಗ ಕೇಳಿದ್ರಲ್ಲ ಈ ಜಾಗ ತಗೊಂಡಾಗ ಹೇಗಿತ್ತು ಅಂತ. ಇಡೀ ಜಾಗದಲ್ಲಿ ಎರಡೇ ಮರ ಇದ್ದಿದ್ದು, ಒಂದು ಈ ಮರ, ಇದಕ್ಕೆ ಈ ಊರ ಭಾಷೆನಲ್ಲಿ ಬಾಗೆ ಮರ ಅಂತ ಇದೊಂದು. ಈಗ ಚಳಿ ಆಗಿರೋದ್ರಿಂದ ಎಲ್ಲ ಉದುರಿದೆ, ಅಲ್ಲಿ ಎಲೆ ಉದುರ್ತಾ ಇದೆ, ಅದೊಂದು ಮರ.
ಅಲ್ಲೊಂದು ಹಾಗೆ ಮರ
ನಾವು ಇನ್ಫ್ಯಾಕ್ಟ್ ಫಸ್ಟಿಗೆ ತಗೊಂಡಾಗ ನಾವೆಲ್ಲ ಫ್ಯಾಮಿಲಿ ಬಂದ್ವು, ಎಲ್ಲಿ ಕೂತ್ಕೊಳಕ್ಕೆ ನೆರಳಿಲ್ಲ, ಇಡೀ ಜಾಗದಲ್ಲಿ ನೆರಳಿಲ್ಲ, ಎಲ್ಲಿ ಕೂತ್ಕೊಬೇಕು ಅಂತ.
ನೆರಳಿಲ್ಲ,
ಕೊನೆಗೆ ಅದ್ರ ಕೆಳಗೆ ಕೂತ್ವು, ಅದ್ರ ಕೆಳಗೆ ಕೂತ್ಕೊಂಡು ನಾವೆಲ್ಲ ಊಟ ಮಾಡಿದ್ವು, ಮಾಡ್ತಿದ್ವು.
ಲಂಚ್ ತಗೊಂಡು.
ಆಮೇಲೆ ಸಂಜೆಗೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದ್ರ ಕೆಳಗಡೆನೇ ಇದು ಲಿಟ್ರಲಿ ಮಳೆ ಬಂತು. ಮಳೆ ಬಂದರೆ ನಮ್ಗೆ ಶೆಲ್ಟರ್ ಇಲ್ಲ, ಎಲ್ಲೋಗ್ಬೇಕು ಅಂತ. ಸೊ ಅದು ಇನ್ನೂ ಎಕ್ಸ್ಪೀರಿಯನ್ಸ್. ಮೊನ್ನೆ ಎಷ್ಟೊಂದು ಜನ ಹಳ್ಳಿ ಜನ ಹೇಳ್ತಾರೆ, ಆ ಮರ ಯಾಕೆ ಇಟ್ಕೊಂಡಿದ್ದೀರಾ ಸರ್, ವೇಸ್ಟು, ತೆಗೀರಿ ತೆಗೀರಿ ಅಂತ. ಅದು ಎಷ್ಟು ಹೆಲ್ಪ್ ಮಾಡಿದೆ ನಮಗೆ ಅದು ಅಂದರೆ. <laughs>
ಹಾಂ ಹೌದು,
ಸ್ಟಾರ್ಟಿಂಗ್ ಅದೇ ನಿಮಗೆ.
ಹೌದು, ನಾವು ಅದ್ರ ಕೆಳಗಡೆನೇ ಕೂತಿದ್ದಿದ್ದು.
ಸ್ಟಾರ್ಟಿಂಗ್ ಹೌದು ಸರ್. ಸೊ ಅದಕ್ಕೆ ಆದಷ್ಟು ಮರ ಇರೋದನ್ನ ಮೇಂಟೈನ್ ಮಾಡಿಕೊಂಡು, ಮರ ಇರೋದ್ರಿಂದ ನ್ಯಾಚುರಲಿ ತುಂಬ ನೆರಳು, ಬಿಸಿಲು ಬೇಕು ಅನ್ನೋ ಗಿಡಗಳು ಬರಲ್ಲ. ಬಟ್ ನೆರಳು ಬೇಕು ಅನ್ನೋ ಗಿಡಗಳು ದೊಡ್ಡ ದೊಡ್ಡ ಮರ ಇದ್ರೆ ಸುತ್ತ ಸುಮಾರು ಹಾಕಿದೀವಿ ನೋಡೋದಲ್ಲ. ಕಬ್ಬು ಪರವಾಗಿಲ್ಲ ಬರುತ್ತೆ, ಗೆಣಸು ಬರುತ್ತೆ, ಆಮೇಲೆ ನೀವು ಗೊಬ್ಬರದ ಗಿಡ ಕೆಳಗಡೆ ಬರುತ್ತೆ, ಆಮೇಲೆ ಮ್ಯಾಂಗೋಸ್ಟಿನ್ ಕೆಲವುದೆಲ್ಲ ಬರುತ್ತೆ, ಆಮೇಲೆ ಲವಂಗದ ಗಿಡ.
ಹೌದು ಹೌದು.
ಮರ ಇದ್ದರೆ ಖುಷಿ, ಅದಕ್ಕೆ ನೆರಳಿದ್ರೆ
ನೋಡಿ, ಮ್ಯಾಂಗೋಸ್ಟೀನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ನೆರಳಿರಲೇಬೇಕು, ಬಿಸಿಲಲ್ಲಿಟ್ಟರೆ ಬದುಕಲ್ಲ ಅದು.
ನೆರಳಿರಲೇಬೇಕು. ಸೊ ಆ ಥರದ್ದೆಲ್ಲ ಅಲ್ಲಿ ಹಾಕಿದ್ವಿ.
ಸೊ ಈಗ ನ್ಯಾಚುರಲ್ ಫಾರ್ಮಿಂಗ್ ಅಂತ ಬಂದಾಗ ಈಗ ಕಾಡು ಮರಗಳು, ಅರಣ್ಯ ಕೃಷಿ ಅಂತ ಒಂದಷ್ಟು ಬಾರ್ಡ್ರಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಎಷ್ಟು ವೆರೈಟಿ ಅರಣ್ಯ ಕೃಷಿ ಇದೆ?
ಸರ್, ನಾವು ಅರಣ್ಯ ಕೃಷಿನಲ್ಲಿ ನಾವು ಈಗ ಸೋಫಾರು ನಾವು ಮಹಾಗನಿ ಹಾಕಿದ್ದೀವಿ ಎಲ್ಲ ಬಾರ್ಡ್ರಲ್ಲೂ. ನಾವು ಟೀಕ್ ಹಾಕಲಿಲ್ಲ.
Because theoretically ಕೆಲವ್ರು ಹೇಳ್ತಾರೆ ಟೀಕ್ ಹಾಕಿದ್ರೆ ಉತ್ತಮ ಅಂತ, ಬಟ್ ನಾವು ಟೀಕ್ ಹಾಕಿ ಸಕ್ಸಸ್ ಮಾಡೋರನ್ನ ಅಷ್ಟು ನಾವು ನೋಡಲಿಲ್ಲ ಎಲ್ಲೂ. ಸೊ ಕೆಲವು ಕಡೆ ನಾವು ಹೆಬ್ಬೇವಿನ ಗಿಡ ಇದೆ, ಕೆಲವು ಕಡೆ ಮ್ಯಾಕ್ಸಿಮಮ್ ಮಹಾಗನಿ ಹಾಕಿದ್ದೀವಿ.
ಮಹಾಗನಿ, ಹಾಂ.
ಮ್ಯಾಕ್ಸಿಮಮ್ಮು ಮಹಾಗನಿ ಪ್ರೆಸೆಂಟ್ ಮಾರ್ಕೆಟು ಅದು ಯೂಶ್ವಲಿ ಶಿಪ್ ಯಾರ್ಡಲ್ಲೆಲ್ಲ ಯೂಸ್ ಮಾಡ್ತಾರೆ, ಶಿಪ್ ಕನ್ಸ್ಟ್ರಕ್ಷನ್ ಟೈಮಲ್ಲೆಲ್ಲ ಅದನ್ನು ಯೂಸ್ ಮಾಡ್ತಾರೆ.
ಮಹಾಗನಿ ಪ್ರೆಸೆಂಟ್ ಮಾರ್ಕೆಟ್ ಯಾವ ಥರ ಇದೆ?
ಫರ್ನಿಚರಿಗೆ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು, ಜಾಸ್ತಿ ಯೂಸು ಈ ಶಿಪ್ಪಿಂಗ್ ಇದರಲ್ಲೆಲ್ಲ ಯೂಸ್ ಮಾಡ್ತಾರೆ ಅದನ್ನು. ಸೊ 15ರಿಂದ 18 ವರ್ಷಕ್ಕೆ ಕಟಾವು ಮಾಡ್ಬೋದು ಅಂತ ಅಂತಾರೆ. ಸೊ ನಮ್ಮ ಹತ್ರ ಏನಿಲ್ಲ ಅಂದರೂ ಒಂದು 60ರಿಂದ 70 ಮಹಾಗನಿ ಗಿಡ ಇದೆ ಕಂಪ್ಲೀಟ್ ಬಾರ್ಡ್ರಲ್ಲಿ. 2 ವರ್ಷದ ಗಿಡ ನಿಮಗೆ ತೋರಿಸ್ತೀನಿ, ಆ ಕಡೆ ಹೋದಾಗ ಬಾರ್ಡ್ರಿಗೆ ಹೋದಾಗ ತೋರಿಸ್ತೀನಿ. ಅದು ಒಂದಿದೆ. ಕೆಲವು ಕಡೆ ಸ್ವಲ್ಪ ಈ ತುರ್ಬೇವು ಅಂತಾರೆ, ಈಗ ಹೆಬ್ಬೇವು ಅಂತಲೂ ಕರೀತಾರೆ, ಅದು ಹಾಕಿದ್ದೀವಿ. ಬಟ್ ಟೀಕು ಒಂದು ಸೈಡು ಬಾರ್ಡ್ರಲ್ಲಿ ಈ ನಾವು ಪ್ರೀವಿಯಸ್ ಜಾಗ ಏನು ತೊಗೊಂಡ್ವಲ್ಲ ಎಕ್ಸಿಸ್ಟಿಂಗೇ ಇತ್ತದು.
ಎಕ್ಸಿಸ್ಟಿಂಗ್ ಇತ್ತು, ಮುಂಚೆನೇ ಇತ್ತು. ಅದು ಹಾಗೆ ರಿಟೈನ್ ಮಾಡಿದ್ವಿ.
ಅದೊಂದು 40-50 ಟೀಕ್ ಮರ ಇತ್ತು. ಅದೊಂದು ಸ್ವಲ್ಪ ಪ್ಲಾನಿಂಗಾಗಿ ನೆಟ್ಟಿಲ್ಲ, ಹತ್ತ ಥರ ನೆಟ್ಟಿದ್ದಾರೆ, ಬಟ್ ಸ್ಟಿಲ್ ಬಂದಿದೆ ಚೆನ್ನಾಗಿ. ಅದು ಬಿಟ್ಟರೆ ನಾವು ಹೊಸದಾಗಿ ಟೀಕ್ ನೆಟ್ಟಿಲ್ಲ. ಸೊ ಅದೊಂದು 50 ಮರ ಟೀಕ್ ಇದೆ ನಮ್ಮ ಹತ್ರ. ಒಂದು ಅದೇ ಮಹಾಗನಿ ಒಂದಿಷ್ಟಿದೆ, ಒಂದು ಸ್ವಲ್ಪ ತುರ್ಬೇವು ಅಥವಾ ಹೆಬ್ಬೇವು ಅಂತಾರಲ್ಲ, ಹೆಬ್ಬೇವಿನ ಗಿಡ ಇದೆ.
50-60 ಇದೆ.
ಇನ್ನು ನಮ್ಮ ಪಕ್ಕದವರು ನೋಡಿ ಹೆಬ್ಬೇವಿನ ಗಿಡ ನೆಟ್ಟಿದ್ರು, ಎಲ್ಲ ಮರ ಆಯಿತು. ನಮ್ಮ ಕಣ್ಣು ಮುಂದೆನೇ ಮರ ಆಗಿದ್ದು ಕಟ್ಸಿದ್ರು, ಚೆನ್ನಾಗಿ ಬಂತು ಅವ್ರಿಗೆ. ಒಂದೊಂದು ಮರಕ್ಕೆ 5,000 10,000 ಕೊಟ್ಟಿರಬೇಕು, ಸುಮಾರು ಮರ ಆಯಿತು. ಅಂದರೆ ಶಾರ್ಟ್ ಟರ್ಮಲ್ಲೇ ಬಂದ್ಬಿಡುತ್ತೆ. ಈಗ ಅಲ್ಲೆಲ್ಲ ಬೆಳೆದಿದೆ ನೋಡಿ, ಅದೆಲ್ಲ ಹೆಬ್ಬೇವಿನ ಗಿಡನೇ, ಅದು ತುರ್ಬೇವಿನ ಗಿಡನೇ, ಅದೆಲ್ಲ ಬಂದ್ಬಿಡುತ್ತೆ ಬೇಗ, ಸ್ವಲ್ಪ ಫಾಸ್ಟಾಗಿ ಬೆಳೀತಾರೆ.
ಅಲ್ಲ, 4-5 ವರ್ಷದಲ್ಲಿ ಬಂದ್ಬಿಡುತ್ತೆ.
ಸೊ ಅದು ಒಂದು. ಆಮೇಲೆ ಕೆಲವರು ಸಿಲ್ವರ್ ರೋಸ್ವುಡ್ ಇದೆ ನಮ್ಮದು.
ಅಲ್ಲೊಂದು 2-3 ರೋಸ್ ವುಡ್ ಬೆಳೆದಿದೆ.
ರೋಸ್ವುಡ್ ನಾವು ಪ್ಲಾನ್ ಮಾಡಿ ನಾವೇ ತಂದು ಹಾಕಿದ್ದು. ರೋಸ್ವುಡ್ಡು ಬೀಟೆ ಅಂತಾರೆ ಕನ್ನಡದಲ್ಲಿ.
ಬೀಟೆ, ಹಾಂ, ಕನ್ನಡದ ಬೀಟೆ.
ಚೆನ್ನಾಗಿ ಬೆಳೆದಿದೆ. ಆಮೇಲೆ ಒಂದೆರಡು ಸ್ವಲ್ಪ ಇದನ್ನು ಹಾಕೋದು, ಯಾವುದು ಸಿಲ್ವರ್ ಗಿಡ. ಬಟ್ ಸಿಲ್ವರ್ ಬಗ್ಗೆ ನಮಗೆ we have different opinion. ಸಿಲ್ವರನ್ನು ಅಷ್ಟು ಗ್ರೇಟಾಗಿ ಅದನ್ನು ಮಾರ್ಕೆಟ್ ವ್ಯಾಲ್ಯೂ ಇಲ್ಲ. ಆಮೇಲೆ ಅದು ಏನಾರು ಕಾಳುಮೆಣಸು ಹಬ್ಸೋದಕ್ಕೆ ಅದು ಇದು ಚೆನ್ನಾಗಿರುತ್ತೆ ಅಷ್ಟೇ ಬಿಟ್ಟರೆ,
ಹೋಸ್ಟಿಂಗ್ ಪ್ಲಾಂಟ್ ಥರ ಮಾಡ್ಕೋಬೋದು ಅಷ್ಟೇ.
ಅದನ್ನು ಬಿಟ್ಟು ನಾನು ಅದನ್ನೇ ಟಿಂಬರ್ ಪ್ಲಾಂಟಾಗಿ ಯೂಸ್ ಮಾಡ್ತೀನಿ ಅಂದರೆ I don't think it is valuable. ಅದಕ್ಕಿಂತ ನಾವು ಈ ತುರ್ಬೇವಿನ ಗಿಡ ಹಾಕೋದು ಬೆಸ್ಟು. ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಏನಿದೆ ಸಿಲ್ವರ್ ಗಿಡದ್ದು ಅಂದರೆ, ಅದ್ರ ಎಲೆ ಏನು ಬೀಳುತ್ತೆ ಅದು ಬೇಗ ಡಿಕಂಪೋಸ್ ಆಗಲ್ಲ, ಅದು ತುಂಬ ಟೈಮ್ ತೊಗೊಳುತ್ತೆ. Because it's not Indian indigenous ಇದು ವೆರೈಟಿ, ಅದು ಆಸ್ಟ್ರೇಲಿಯನ್ ವೆರೈಟಿ ಇರಬೇಕು ಮೋಸ್ಟ್ಲಿ.
ಅಷ್ಟೇ ಬರುತ್ತೆ.
ಎಲ್ಲಿದು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಇಂಡಿಯಾದಂತೂ ಅಲ್ಲ ಅದು. ಸೊ ಹಾಗಕ್ಕೋಗಿ ಅರಣ್ಯ ಭೂಮಿ, ಅರಣ್ಯ ಕೃಷಿ ಅನ್ನೋದೇನಾರು ಮಾಡಿದ್ರೆ I think mahogany, ಆಮೇಲೆ ಈ ತುರ್ಬೇವು ಅಥವಾ ಹೆಬ್ಬೇವು ಅಂತೀವಲ್ಲ, ಅದು ಡೀಸೆಂಟು, ಸಕ್ಸಸ್ ಕಂಡಿದ್ದಾರೆ ಜನ. ಟೀಕಲ್ಲೇ ಈಗ ಹೇಳ್ತಾರೆ ಯಾವುದೋ ಟಿಶ್ಯೂ ಕಲ್ಚರ್ ಟೀಕು ಅದಂತೆಲ್ಲ ಸ್ವಲ್ಪ, but we are not confident on that. ಅದಕ್ಕೆ ನಾವು ಹಾಕಿಲ್ಲ.
ನಮಗೆ ಸ್ವಂತ ಅನುಭವ ಇಲ್ಲ.